ಏನ್ ಮಾಡ್ಲಕತ್ತೆ ತಂಗಿ?
ಏನೇನು
ಕೂತಿ ಮೊಬೈಲ್ ಕೈ ಆಡ್ಸ್ಕೊತ
ಮನ್ಯಾಗ ಯಾರು ಇಲ್ಲ ಅಂತ ಗೊತ್ತು.
ಮನ್ಯಾಗ ಎಲ್ಲಿ ಎಲ್ಲಿ ಹೋಗ್ಯಾರ ಸುಡ್ಗಾಡ್ಕ ಮನ್ಯಾಗ ಮೊಬೈಲ್ದಾಗ ಕೈ ಆಡ್ಸ್ಕೊತ ಕುಂದ್ರಬೇಡ.
ನೀ ಹೊರಗ್ ಹೋಗಿದ್ದಲ್ಲ ಅದಕ್ಕೆ.
ಏನು ಮನ್ಯಾಗ ಎಲ್ಲಾ ಜ್ವಾಳ ಅಕ್ಕಿ ಗೋಧಿ ಎಲ್ಲಾ ಇರ್ತಾವ. ನಿಮ್ಮ ಆಯ್ತು ಚಲೋ ಇಲ್ಲ, ಒಯ್ದು ಇದೆಲ್ಲ ನಿಮ್ಮ ಸಣ್ಣವನ ಮನೆ ತುಂಬತಾಳ.
ಯಾವಾಗವ?
ಯಾವಾಗ ಅಂದ್ರ ಅಲ್ಲ ಒಯ್ದು ಕೊಡ್ತಾಳ ಇಲ್ದಾಕಾರ ನಿಗಾ ಇಡು.
ಹ್ಮ್
ಹಾ ಆಟ ಮಾಡ ಮೊದಲ. ನಿಮ್ಮ ಅಪ್ಪ ಹೋಗ್ಯಾನ, ಎಲ್ಲಿ ತಿರ್ಗಾಡ್ಕೊತ ಹೋಗ್ಯಾನ, ಬರ್ತಾನ ಈಗ ಅವ ಬಂದನಂದ್ರ ಅವನಿಗೂ ಹೇಳ್ತೀನಿ ಭಾಳ ನಡ್ದ್ರ ನಿಮ್ಮ ಆಯ್ದು. ಅವ್ರು ಅಯ್ಯೋ ಅವ್ರು ಬರ್ತಾರದ ಅವ್ರ ಪರಿಸ್ಥಿತಿ ಅಂತ ಯಾಕ ಅವ್ರು ಅವ್ರಿಗೆ ದುಡ್ಡು ಮಾಡ್ಕೊರ್ ಬೇಡ ಅಂದಿದ್ದೇವ್ ನಾವು. ದುಡ್ಡು ಇನ್ನೂ ಕೂತಾರ ಅಲ್ಲಿ ಪತ್ರ ಶೆಡ್ನಾಗ. ಏನ್ ಮಾಡ್ಬೇಕು ಅದಕ್ಕ?
ಹ್ಮ್
ಈಗ ನಿಮ್ಮ ಆಯ್ದಾಗ ಐನು ಬಳಸ್ಕೊಂಡ್ರಿ, ಮನಿ ಕಟ್ಕೊಂಡ್ರಿ ಅಂತಾಳ. ಮತ್ತ ಅವ್ರಿಗೆ ಕಟ್ಲಕ್ಕ ಬೇಡ ಅಂದಾರ ಯಾರೇ?
ನಾವ್ ರೊಟ್ಟಿ ಮುರ್ದಕ್ಕೆ ದುಡ್ದಕ್ಕೆ ಕಟ್ಕೊಂಡೇವ್ ನಾವು.
ಕಟ್ಕೊಂಡಿದ್ದೆವು. ಅದು ತೆಳಲ್ಲಿ ನಿಮ್ಮ ಆಯಿಗಿ ಅಯ್ಯ ನಿಮ್ಮ ಮನ್ಯಾಗ ನೀವು ಇಟ್ಟು ಐಸ ಆರಾಮದಾಗ ಇರ್ತೀರಿ. ಆ ಸೊಸಿ ನೋಡು ಗಂಡ ಬಿಟ್ಬಿಟ್ಟು ಹೋತದ, ಎರಡು ಮಕ್ಕಳು ತೊಗೊಂಡು ದುಡಿತದ. ನಾವೇನ್ ಮಾಡೋದು? ಉಪಕಾರ ಮಾಡ್ತಾಳ ನಮಗ. ಒಟ್ಟಾಕಿಗೆ ಏನು ಕುಡ್ಕೊಡ್ಬೇಡ. ಆಕಿ ನಿಮ್ಮ ಆಯಿ ಕರಿ, ಏನ್ ಹೇಳಕಿ ಕರಿ ಆಕಿ, ನಾ ಜರ ಹೋಗ್ ಬರ್ತೀನಿ ಕರಿ.
ನಾ ಏನೋ ಕೊಡಲ್ ತಗೋಕಿ. ಯಾಯ್ ಬಾ ಅವ್ ಕರ್ಲಿತ.
ಎದಕ್ಕ ಯವ್ವ?
ಎದಕ್ಕಂದ್ರ ಏನ್ ಹೇಳ್ಬೇಕು? ಕರ್ಲಿಕತ್ತಾರ ಅಂದ್ರ ಎದಕ್ಕ ಕೇಳ್ತಾ ಬರೀ.
ಯಾಕ ಏನಾಯ್ತು? ನಿನ್ ಕೈಯಾಗ ನಡೆದ ಹಣಿಬಾರ. ಹಾ, ನೀ ನಮ್ಮ ಕೈಯಾಗ ನಡೆಯೋದಿಲ್ಲ ನೋಡಿ ಹಾಕುತ್ತಿ ಫಲ ಮೇಲೆ ಅವ್ವ.
ಹೂವ ಎದ್ದು ನಿಂದಿರ್ತ ತಗೋ ಆಯ್ತಾ?
ಅಕ್ಕಿ ಬಂದಾಳಂದು ಮಾನ ಮರ್ಯಾದೆ ಏನೇನಿಲ್ಲ ನೋಡು, ಫಲ ಮೇಲೆ ಕೂತಾಳ ಹುಡುಗಿ ರಾಜನ ಮಗಳಿದ್ದಾಗ.
ಮತ್ತೆ ಆಕೆ ಬಣ ಎದೆ ಕುಡಿಲ್ಲ ಏನು?
ಅಯ್ಯವ್ವ, ನಿಮ್ ಮನ್ಯಾಗ ಹ್ಯಾಂಗಿದ್ದಿ ಹ್ಯಾಂಗಿಲ್ಲ ಇಲ್ಲಿ ನೋಡು, ಕಾದಿ ಪಲಂಗ ನಮ್ಮ ಮನ್ಯಾಗ ಬಂದು ನೋಡಿಕ್ಕಿ ಎತ್ತ.
ಇದು ಎಲ್ಲ ನನ್ ತಾವ್ರ ಮಗ ಕೊಟ್ಟದ, ನೀ ಗಳಿಸೋದಲ್ಲ.
ಹಾ, ನಿನ್ ತವ್ರ ಮನ್ಯಾಗ ಕೊಟ್ರ ಬೀಳ್ಸಪ್ಪಗಳು.
ನೀ ಏನೇನ್ ಗಳಿಸಿ ಹೇಳ ನಮ್ಗ.
ಏನ್ ಹೊಲ ಇಟ್ಟದ ಮನಿ ಇಟ್ಟದ ಏನಾರ ಗಳಿಸಾಕತ್ತಿ? ನೀ ಯಾಕೆ ಬರ್ತೀವಿ
ಹಾ
ಹಾ
ಅಡ್ಡಾಡ?
ಹಾ ನೀ ಬರ್ಬೇಡ ಅಡ್ಡ ನೀ ಅಂದ್ರೆ ಬಾಳ ಬ್ಯಾನಿ.
ಹಾ, ನಿನಗ ನೋಡಿ ಇಟ್ಟಿದ್ ಕಳಿಸ್ಬಿಡ್ತಾ ಮೊದಲ ಹಾಲಿ ಹರಿದು.
ಹಾ ಹಾ
ಹಾ ಆಕೆ ಮೊದಲು ಕಳ್ಸಾಕತ್ತಿ ಎಲ್ಲ ವೈ ವೈ ಸಣ್ಣ ಸೊಸೆ ಮನೆ ತುಂಬಾಕತ್ತಿ.
ಹಾ, ಸಣ್ಣ ಸಸಿ ಸಣ್ಣ ಸಸಿ ಏನ್ ಬೇಡ ನಮಗ.
ನಾ ಹೇಳ್ತೀನಿ ನೋಡು, ನೀ ಜಾಸ್ತಿ ಮಾತಾಡ್ಬೇಡ ಕೂಡ.
ಒಬ್ಬಾಕಿನೇ ಇದ್ದಿ.
ನಾವ್ ದುಡ್ದುದು ಹಾ ಕುಂದ್ರು ಕುಂದ್ರು.
ಸರಿ, ನಾ ಕುಂಡ್ರ ಸರಿ.
ನಾವ್ ದುಡ್ದುದು ನೀ ನಾವ್ ಇಲ್ದಾಗ ಒಯ್ದು ಆಕಿಗೆ ಏನೂ ಕೊಡೋದಿಲ್ಲ. ಆಕಿನ ಗಂಡ ಬಿಟ್ಬಿಟ್ಟು ಹೋಗವ. ಆಕಿ ಇದ್ರ ಮನ್ಯಾಗ ಯಾರ ಮಕ್ಕಳು ತಗೊಂಡ್ ಕುಂದ್ರಾಕಿ ಆ ಮನೆ ಆ ಪೋರಿ ಲಗ್ನ ಮಾಡ್ಕೊಟ್ರ ಓಟ್ರ ರೊಕ್ಕ ನೀನೇ ಕೊಟ್ಟಿಲ್ಲ ಆ ಪೋರಿ ಲಗ್ನ.
ಯಾರು ಹೇಳಿದ್ರು ನಿನಗ?
ನಾ ಹೇಳ್ತೀನಿ.
ಹಾ, ನೀ ಹೇಳ್ತೀರ ಬರ್ರ ಕೊಟ್ಟಿರಿ ನೀವು ಗಂಡ ಹೇಳ್ತಿ ದುಡ್ಡು ಹಂಗಾರ ಮಾಲ್ ಬಂದು ಜನ ಒಳಗೆ ಇಡ್ತಿ ಸೀರೆ ಹಾಕಿ ಹೋಗಿ ಹಚ್ಚಿ ಕಡೆ ಮನಿ.
ಹಾ ಇಲ್ಲ ಏನ ಕೊಟ್ಟಿಲ್ಲ. ಹಾ ಒಟ್ಟ ಕೊಡಂಗಿಲ್ಲ. ಈಗ ನಾ ಜರ ಕೆಲಸದ ಹೋಗ್ ಬರ್ತೀನಿ.
ಹಾ,
ಒಂದೇ ಏನಾರು ಕೊಟ್ಟೆ ಅಂದ್ರೆ ನೋಡಿ ನೀನ್ ಹಣೆ ಬಾರಿ ಹ್ಯಾಂಗ್ ಮಾಡ್ತೀನಿ ನಾ.
ಇದ್ರ ಕಾಯ್ಕೋತ ಕುಂದ್ರೆ ನಾ ಏನ್ ಕುಡ್ಲಕ್ ಹೋಗಿ?
ಹಾ
ಏನ್ರ ಕಡ್ತಂದ್ರ ಮನೆಯಿಂದ ಹತ್ತಕ್ಕೆ ಒಯ್ದವ್ರ ಮನ್ಯಾಗ ಇಟ್ಬಿಡ್ತಾ.
ಹಾ, ಇರ್ತಾರ ನೀ ನೋಡಿದೇನು?
ಮೊನ್ನೆ ಅಲ್ಲಿ ರೋಡ್ ಮ್ಯಾಗ ನಿಂತು ಮಾತಾಡ್ತಾಳ ಮಂದಿ ಕೂಡ ಐತಿ. ನನ್ನ ಸಣ್ಣ ಮಗ ಕೆಟ್ಟ ಕಷ್ಟ ರೀ ಒಂದು ಬಿಟ್ಟು ಹೋಗ್ಯಾನ ಮಕ್ಕಳಿಗೆ ಸೊಸಿಗಿ. ಆ ಪೋರಿ ಮನ್ ಲಗ್ನ ಮಾಡ್ಕೊಂಡ್ ಬಂದ್ರ ಒಂದ್ ಕಪ್ ಚಾ ಕುಡ್ಲಿಕ್ಕೆ ಕರ್ದಿಲ್ಲ ಅಂತ ಹೇಳ್ತಾಳಪ್ಪ. ಯಾಕ ನಾ ಯಾಕ ಕರ್ದಿ ಚಾ ಕುಡ್ಲಿಕ್ಕೆ? ಯಾಕ ಅವ್ರು ಬರ್ಬೇಕು ದೊಡ್ಡ ಮಾತು ಮಾತಾಡ್ಲಕ್ಕ ನನಗ.
ನೀ ಯಾವಾಗ ಬಂದಿ ಯಾವಾಗ ಕೇಳಬೇಕು.
ನಾ ಯಾಕೆ ಕೇಳಿ?
ನಾ ಯಾಕೆ ಕೇಳಿದ್ರೆ ಮಗಳಲ್ಲ ನಿನಗ, ನಿನ್ ಮಗಳಿಗೆ ಕೇಳತ್ತೇನು?
ಹಾ ನನ್ನ ಕಾಕ ಮಗಳಿಗೆ ನಾನು ಬಿಡ್ತಿಲ್ಲ ಏನಕ್ಕಿ? ನನ್ನ ಕಾಕ ಮಗಳ ಹೊಡೆದು ಹೋಗ್ತಾಳೆ ನೋಡು, ಇಲ್ಲೇ ಇರ್ತಾಳಕಿ.
ಮತ್ತ ಆಕೆನೂ ಕಾಸ ಮಗಳಿದ್ರೆ ಬಿಡ್ತಿದ್ದೆ ನೀನೇ?
ನೀ ಏನು ಮಾತಾಡಬೇಡತಿ. ಒಟ್ಟ ನಮ್ಮ ಮನ್ಯಾಗ ಏನು ಕೊಡಂಗಿಲ್ಲ. ಅವ್ರಿಗೂ ನಮ್ಮಂಗ ದುಡ್ದು ಕೆಸಿದ್ರೆ ಇದು ಗಳಿಸ್ಕೋತಾವ.
ಈ ದುಡ್ದಿರಿ ದುಡ್ದು ಗಳಿಸಿರಿ.
ಹಾ
ನಾ ನಂದದ ಹೊಲ ಮನಿ ಎಲ್ಲ ನಂದು, ನಿಂದೇನದ?
ಅವ್ರ ಬಲಿದವ್ರು ಕೊಟ್ಟಿದ್ ನನ್ನ ಸಣ್ಣ ಮಗ ಎಲ್ಲ ಮಾರ್ ತಿಂದು ಹೇ ರಂಡಿ ಮಾಡ್ಬಿಟ್ಟಾನೆ ಎಲ್ಲ.
ನೀ ಅಲ್
ಅದ ನಿನ್ನ ಸಾಲ.
ಮಾರ.
ಹಾ,
ನೀ ಅಲ್ಲೊಂದ್ ರೊಟ್ಟಿ ಉಣು, ಇಲ್ಲೊಂದ್ ರೊಟ್ಟಿ ಉಣು, ಸುಮ್ ಕುಂದ್ರನಿ.
ಒಂದ್ ಯವ್ವ ಒಂದ್ ರೊಟ್ಟಿ ಕೊಡ್ತೇನೆ.
ಅಲ್ಲೇ ಉಣ್ತಾವ ಆಕೆ. ಅಲ್ಲಿ ಅಲ್ಲೇ ಮಾಡಾಕ್ಬೇಕು ಈಕಿಗೆ. ನಾವೇ ನಾವೇ ಕೂಡ್ಬೇಕು ಈಕಿಗೆ, ನಾವೇ ಮೋಸಬೇಕು ಈಕಿಗೆ.
ಹಾ, ನೋಡು. ನೋಡು ನಿಮ್ಮ ಅವ್ವ ಬಾ.
ಹಾ,
ಮತ್ ನೀ ಮಾಡ್ತೀಯ ಮಾಡ್ತಾರ.
ಒಂದ್ ಯವ್ವ ನಿಮ್ಮ ಅಮ್ಮಗಳ ನನ್ ಕಡೆ ಅವ್ರ ಕಡೆದ್ದೆ ನಿನ್ ಹೆತ್ತದಿದ್ದೀನಿ.
ಹ್ಮ್ ಗೊತ್ತು.
ನಾ ಹೋಗ್ ಬರ್ತೀನಿ. ಈಕಿಗೆ ಒಟ್ಟ ಅಲ್ಲಿ ಅವ್- ಏನಾರು ಒಯ್ಯೋದು ನೋಡ ಈಕಿಗೆ. ಈಕಿಗೆ ಕುತ್ತಿಗೆ ಒತ್ತು ಬಿಡ್ತೀನಿ ನಾ ಹಿಂಗ ಈಕಿಗೆ ನೋಡಿ.
ಗೊತ್ತವ, ಆ ನನ್ ಮಗ ಬರತ್ತಿ.
ಹಾ.
ಏನ್ ಹೊಂಟಿ ಬಾರೆ ಎಲ್ಲಿ ಹೋಗ್ಯಾರ?
ಯಾಕ?
ಎಲ್ಲಿ ಹೊಂಟಿದಿ?
ನಾ ಇಲ್ಲಿ ಹೊಡ್ಕೊಂತೀನಿ.
ಹೊಂಟಿದಿ ನೋಡು, ನಿಮ್ಮ ಅವ್ವ ಹೋಗ್ಯಾಳ.
ಹ್ಮ್.
ಅದ್ ನಿಮ್ ಸಣ್ಣವಾಗ ಅಕ್ಕಿಲ್ಲ, ಅವ್ನು ಸತ್ತಿ ಕೊಟ್ಟ ಬಾರಿ ಬಾ.
ಏ, ನಮ್ಮ ಅವ್ವ ಹೇಳ್ತ ನೋಡಂದ್ರ ನಾ.
ಹೇಳ ಹೇಳ್ಬೇಡ ಹೋಗ್ಬಿಡು, ಬಾ ಬಾ, ಹೇಳ್ಬೇಡ ಬಾ. ಹಿಂಗ್ಯಾಕ್ ಮಾಡ್ತಿ?
ಮತ್ ಯಾಕೆ ಹೇಳ್ತಿ ಅಕ್ಕಿ ಒಯ್ದು ಕೊಟ್ ಬರ್ತೀನಿ, ಅದು ಒಯ್ದು ಕೊಟ್ ಬರ್ತೀನಿ ಅಂತ?
ನೀನೇ ಕೊಟ್ಟ ಬಾರಿ ಒಂದಿವ್ಸ.
ನಾ ಒಯ್ದು ಕೊಡೋನವ, ನಮ್ಮ ಅವ್ವ ಬೈತಾಳ ನನಗ.
ಬೈತಾ ಗಪ್ಕೊಂಡ್ರಿ, ನಿಮ್ಮ ಅವ್ವ ಹೇಳ್ಬೇಡ. ಆಯ್ ಹಿಂಗ ಅಂದಾಳಪ್ಪ.
ನಾ ಹೇಳ್ತೀನ.
ಯಾಕೆ ಹೇಳ್ತಿ? ನಾ ಕೊಟ್ಟಿದ್ದೆ ಏನು ಒಯ್ದು ಮತ್ತೆ ಚಾಲು ಮಾಡ್ದಿ ನೋಡು. ಅಂಗಡಿಗೆ ಹೋಗಿ ಬರ್ತೀನಿ ಈಗ.
ನಮ್ಮ ಅವ್ವ ಅಂದಿಲ್ಲವ ಮನ್ಯಾನ ಹಂಗೋಲ್ಲ ಅಂಗಡಿಗೆ.
ನಾ ಇದ್ದಾರ ಮನ್ಯಾಗಿಲ್ಲ. ಹೋಗ್ ಇದಕ್ಕೂ ಇದು ತೊಂಬ, ಬೆಲ್ಲ ತೊಂಬ, ಇದು ಸಕ್ಕರೆ ಯಾಕೆ ಸಕ್ಕರೆ ತೊಂಬ, ಉದ್ರಿ ಅದಾಗೆ ಕೊಡ್ತಾರ ಹೋಗು.
ಯವ್ವ, ನಂಗ್ ನೋಡ್ರ ಅಂತಿ ಅಂತ ಮನಿ ಕೊಟ್ರ ನನಗ ಚಂದ್ ನಡ್ಸೋಲಾಗ್ಯಾರ.
ಹ್ಮ್ ಹ್ಮ್
ಇಲ್ಲಿ ನೋಡ್ರ ನಮ್ಮ ಅಪ್ಪ ಕುಡುಕ ಎಲ್ಲಾ ಮಾರ್ಕೊಂಡ್ ತಿಂದು ನಮಗ್ ಇಂತ ಪರಿಸ್ಥಿತಿದಾಗ ಇಟ್ಟು ಹೋಗ್ಯಾನ.
ಹ್ಮ್
ದೊಡ ನೋಡ್ರ ಒಂದಿನ ಆರಾಮ್ ಇದ್ಯಾನವ, ಬಾ ಚಾ ಕುಡ್ದು ಹೋಗತ್ತೆ ಒಂದಿನ ಬಿ ಕರ್ದಿಲ್ಲ.
ಹ್ಮ್ ಏನ್ ಮಾಡೋದವ, ಆಕಿ ಎಲ್ಲ ಆಸ್ತಿಗಾರ್ತಾಳ, ಹ್ಯಾಂಗ್ ಮಾಡಿದ್ರ ನಡೀತದ?
ಹ್ಯಾಂಗವ್ವ?
ನಮ್ಗೆ ಹೆಂಗ್ ನಡೀತದ ಎಲ್ಲ ನಿಮ್ಮ ಅಪ್ಪ ಹಿಂಗ. ಆಕಿ ಮತ್ತ ಒಂದಿನ ನಿಮಗ್ ಕೇಳಿಲ್ಲ ಬಿಟ್ಟಿಲ್ಲ. ಮತ್ತ ನಿಮ್ಮ ಆಯಿ ಇದ್ದಾಕಿನೂ ಆಕಿನ ಬಲ್ಲಿ ಆಳ ನನ್ ಬಲ್ಲಿ ಬರೋದಿಲ್ಲ ಹೋಗೋದಿಲ್ಲ. ಈ ಇಟ್ಟು ಇಟ್ಟು ಯಾವಾಗಾರ ಒಂದ್ ಜರ ಜರ ಕದ್ದಿ ಮುಚ್ಚಿ ಕೊಡ್ತಿದ್ಳು ನಮಗ. ಕೊಡ್ತಿದ್ಳು ಅಂತ ಅವನು ಏನ್ ನಿಮ್ ದೊಡ್ಡವಗೇನು ಗೊತ್ತಾಗ್ಯದ ಬಿಟ್ಟದ ಗೊತ್ತಿಲ್ಲ. ಇನ್ನ ಬರ್ತಾ ಅಂಗಡಿ
ನಿನಗ್ ಹೋಲ್ ಬಿಡು, ನನಗೆ ಕೊಡಲ್ಲ, ನಾ ಇಲ್ಲೇ ಇರ್ತೀನಿ.
ನೋಡ್.
ನೋಡು, ತಂಗಿಗ್ ಬಿ ಕೊಡಲ್ಲತ್ತ.
ಮತ್ತ ಇನ್ನ ನೋಡ್ರಿ ನಿಮ್ ದೊಡ್ಡವ್ದ ಆಟ. ಮತ್ ದೊಡ್ಡವ್ ಚಲೋ ಅಳ ಚಲೋ ಅಳ ಅಂತೀರಿ ನೀವು. ದೊಡ್ಡವ ಅಂತೀರಲ್ಲ, ದೊಡ್ಡವ ಈ ಕಡೆ ದೊಡ್ಡವ ಇಲ್ಲ, ಎಲ್ಲ ಆಸ್ತಿಗಾರ್ತಾಳ, ಆಕಿನ ಗಾಡ ಚಲೋ ನಡೀತದೆ ಎಲ್ಲ. ನಿಮ್ಮ ಅಪ್ಪ ಕುಡ್ದು ಕಿಶಿಂದ್ರ ಎಲ್ಲ ಹಾಳು ಮಾಡಿ ಎಲ್ಲ ಒಟ್ಟು ಮಾಡಿ ಅಂತ ಅದಕ್ಕೆ ಇಟ್ಟಾರ ನಮಗ.
ಯವ್ವ ಹೋಲ್ ಬಿಡು, ಉಳ್ಳಕ್ ಏನದ ಈಗ?
ಉಳಿಕ್ ಏನ್ ಮಾಡ್ಲಿ, ಇಟ್ಟು ಒಣಗಿ ಮಾಡಿ ಇಟ್ಟೀನಿ. ಆಯ್ತು, ಅಕ್ಕಿ ಇಲ್ಲ ಏನಿಲ್ಲ ನೋಡ. ನಿಮ್ಮ ಆಯ ನಾನೇ ಹೋಗಿ ಕೇಳಿ ಬರ್ಬೇಕಲ್ಲಕತ್ತಿ.
ಕೇಳ್ಬೇವ ನೋಡಮಿ.
ಹೋಗಿ ಕೇಳಿ ಬರ್ಲಿ.
ದೊಡ್ಡ ಬಿ ಇದ್ದಂಗಿಲ್ಲ, ಕೇಳಬಾ.
ಇರ್ಲಿಕ್ಕಿಲ್ಲ ಮನ್ಯಾಗ. ಆಕಿ ಇದ್ದು ಅಂದ್ರ ಮತ್ತ ಅದೇನೋ ಹರಿನೇ ಕೊಡಲ್ಲ. ಈಗ ಕೇಳಿ ಬರ್ತಾ ಹೊರಗೆ ಹೋಗಿರ್ಬೇಕು ಆಕಿ. ಇಲ್ಲಕ ಇಲ್ಲ ಹೊಲಕ್ಕೆ ಹೋಗಿ ನೀರು ಉಣಿಸ್ತಾಳ, ಏನಾರ ಮಾಡ್ತಾಳ ಆಕಿ. ಹೋಗಿ ಬರ್ತಾ, ನಾನೇ ಕೇಳಿ ಬರ್ತೀನಿ ನೋಡ.
ಹ್ಮ್. ತಂಗಿ, ಬಡತನ ಮನ್ಯಾಗ ಹೆಣ್ಮಕ್ಳು ಹುಟ್ಟಬೇಡ ನೋಡವ್ವ. ನಮ್ಮ ಅಪ್ಪ ಕುಡುಕ ಅಂತಾರ, ನಾವ್ ಇಬ್ಬರು ಮಂದಿ ಹೆಣ್ಮಕ್ಳು ಹುಟ್ಟ ಕೂತಿದೇವಿ. ಏನ್ ನಮ್ಮ ಅವನ್ ಗೋಳ್ ನೋಡ್ಬೇಕ್ ನಾವು.
ನಾವೇ ಧೈರ್ಯ ಬಿಟ್ರೆ ಹಂಗ್ ಅವ್ ತೀರಾ ಎದೆ ಹೊಡ್ಕೋತಾಳ.
ಹೌದವ್ವ, ನೀ ಅನ್ನೋದ್ ಬಿ ಕರೇನೇ ಅದ. ನಾವ್ ಅದ ಯಾರ ಬಿಕ್ಕಟ್ರ ಹಂಗ ಆಕಿ ತೀರಾ ಎದಿ ಹೊಡ್ಕೋತಾಳ.
ಏ ಅತ್ತಿ, ಏನ್ ಮಾಡ್ಲತ್ತಿದಿ?
ನಾನಿಲ್ಲಿ ಸುಮ್ ಕೂತಿದ್ದ.
ಸುಮ್ ಕೂತಿದಿ?
ಹ್ಮ್.
ಯವ್ವ ಚಲೋ ಆಯ್ತ ಅತ್ತಿ, ಒಂದ್ ಸಕ್ಕರೆ ಯಾವನ್ ಕೊಡು ಅತ್ತಿ.
ಯವ್ವ, ಅಕ್ಕಿ ಬಂದ್ರ ನೋಡಿ ಯವ್ವ ಕುಡ್ತಕರೆ.
ಹ್ಮ್.
ಆ ಯಾರು ಇಲ್ಲ ಇಲ್ಲಿ.
ಯವ್ವ ಅತ್ತಿ, ಮತ್ತ ಹ್ಯಾಂಗ ಅತ್ತಿ? ಮತ್ತ ಮತ್ ನೋಡಂಗದ, ಪೋರ್ಗಿರ್ ಇರ್ತದ ನೋಡಂಗದ.
ಸರಿ ಹೋಯ್ ಪಟ್ನ ಒಯ್ಯಿ ಅಕ್ಕಿ ನೋಡು.
ಹಾ.
ಅಷ್ಟು ಕಬ್ಬ ಬಿಲ್ ಬರ್ನ ತಾನೇ ತೋದಾಳ. ಈ ಬಂಗಾರ ಎಟ್ ಮಾಡ್ಸ್ಕೊಂಡ, ಕೈಯಾಗ ಬಳಿ ಮಾಡ್ಸ್ಕೊಂಡ, ಕೊಳ್ಳಾಗ ನೋಡಕಿ ನಿಮ್ಗೆ ಒಂದು ಗುಳ್ಳಿಗ್ ಸುತ್ತ ಒಂದು ಗುಂಡಿಲ್ಲ ನಿಮ್ ಬಾಯಾಗ ಮಣ್ಣು.
ನೀ ಬರೇ ಇಲ್ಲ ಅತ್ತಿ, ಹಂಗಲ್ಲ.
ಹಾ.
ಈಗ ಆಕಿ ಒಟ್ಟು ಎಲ್ಲ ನೀ ಬರೇ ದೊಡ್ಡ ಸಸಿ ದೊಡ್ಡ ಸಸಿ ಅಂದ್ ಇಲ್ಲೇ ಇರ್ತಿ. ನಂದ್ ಪರಿಸ್ಥಿತಿ ನೋಡಿದ್ರ ಅಲ್ಲಿ ಅಡ್ಡ ಹೆಣ್ಮಕ್ಳು ಒಂದು ಅಗ್ತಾನಕ್ ಹೋಯ್ತು, ಅದು ಬಂದ್ ಇಲ್ಲೇ ಕೂತಿತ್ತು. ನಿನ್ನ ಮಗ ನೋಡಿದ್ರ ದೇಶವಂತರ ಹೋದ. ಹ್ಯಾಂಗ್ ಮಾಡದತ್ತಿ ಹೇಳ ನೀ ಅನ್ಕರ್.
ಮತ್ತ್ ದುಡ್ದು ಗೋಳ ಮಾಡಿ ಮಾಡಿಸ್ಕೋಬೇಕು ನೀವು.
ಒಟ್ಟು ಎಲ್ಲ ಆಕಿನೇ ಮಾಡ್ಕೊಂಡು
ಏ ಅಕ್ಕಿ ಕೊಡು, ಜೋಳ ಕೊಡು, ನನಗೆ ಬೀಳ್ತೀರಿ. ಅಕ್ಕಿ ನನಗ ನೋಡ್ದು ಅಂದ್ರ ನನ್ನ ಮಣ್ಣಾಗ ಇರ್ತಾಳ, ಮನ್ಯಾಗ ನಿಂದು ಹುಡ್ದಲ್ಲ ಅಕ್ಕಿ.
ಮ ಹ್ಯಾಂಗ್ ಮಾಡದತ್ತಿ? ನಿನ್ನ ಮಗ ಅಲ್ಲಿ ಹೋಗ, ನಮ್ದು ಪರಿಸ್ಥಿತಿನೇ ಹಿಂಗೆ ಅದ.
ಹ್ಮ್ ಅಕ್ಕಿ ಬರ್ತಾವ, ಅಕ್ಕಿ ಬರ್ತಾವ, ಹೋಗುವ ಮನ್ಯಾಗ ಮೊದಲು.
ಹೋತಿ, ನಿನ್ ಕೂಡ ಮಾತಾಡಕ್ ಬಂದಿನ.
ಮತ್ತೆ ಯಾವಾಗ ಮಾತಾಡ್ತಿ ಅಕ್ಕಿ ಅವ್ ಕೈಯಾಗ ಹೋಗು.
ಯಾಕಿರಾಗ ಅಕ್ಕೇನ್ ಮಾಡ್ತಾನ ನೋಡಾನು.
ಯವ್ವ ಕಸ್ಕೋತಾಳ ಮತ್ತೆ ಉಪವಾಸ ಐತಿರಿ ಹೋಗಿ.
ನಾವ್ ಸಿಗ್ತೀವೇನು? ಇಲ್ಲ, ಅದಕ್ಕೆ ಹಿಂಗ್ ಮತ್ ಹಿಂಗ ಅದ, ಹ್ಯಾಂಗ್ ಮಾಡದತ್ತ ನಾನ್ ನಿನಗ್ ಹೇಳ್ತೀನಿ ಅಲ್ಲ.
ನಾ ಈಗ ಯಾರು ಹೇಳಿ ನನ್ನ ಕಾಲ್ ಕಾಲ ಕೈ ನಡುಗತ್ತಾವ. ಅಕ್ಕಿ ತೊಗೊಂಡ್ ಹೋಗಿ ಮೊದಲು ಇಟ್ಟು ಬಾ.
ನಾ ಹೋಗ್ತೀನಿ, ಬಂಗಾರ ಮಾಡ್ಕೊಂಡ್ ಹೋದಕ್ಕಿ ಎಲ್ಲ ಹ್ಯಾಂಗ?
ಅಕ್ಕಿ ಮಾಡ್ಕೊಂಡ ಹೊಂದ್ ಬಿಲ್ಲೆಲ್ಲ ತೋತಾಳ ನೋಡ್, ಕಬ್ಬೆಟ್ ಹಾಕ್ಯಾಳ.
ಮನೆ ಮನೆ ನೋಡ್ದಾಗ ಏನು ಇದ್ದಿದ್ದಿಲ್ಲ.
ಹ್ಮ್ ನೋಡು, ಕೈಯ ಬಳಿ ಮಾಡ್ಸ್ಕೊಂಡ, ಕೊಳ್ಳಾಗ ನಾಲ್ಕೈದು ತಲೆ ಮಾಡ್ಸ್ಕೊಂಡ.
ಅದಕ್ಕೆ ಆಕಿ ನೋಡ್ದನ ಹೊಲಕ ನೀರ್.
ಆಕಿ ಯಾರು ಮಾಡ್ಕೊಂಡ ಯಾರಕ್ಕೊಂದ್ ಗಂಡಗ ನಿಂಬಿಕಾಯಿ ತೋ ಇರ್ತಾಳ.
ಹ್ಮ್ ಹ್ಮ್.
ಒಟ್ಟು ರಾಕ್ ಆಕಿನ ಕೈ ಕೊಡ್ತದ ಅದು ಜಲ್ದಿ.
ನಾ ನೋಡ್ದ, ಸನ್ಕಿ ಹಿಡ್ಕೊಂಡ್ ಗೋಧಿಗ್ ನೀರ್ ಉಣ್ಸಲ್ಕ್ ಹೋದಳು, ನೋಡೇ ನಾ ಪಟ್ಕಿನೆ ಬಂದ ನಿನ್ನ ಬಲ್ಯಾಕ.
ಹಾ. ಹೌದಾ? ಅವ್ವ ಬರ್ತಾವ ಹೋಗ, ಆಕಿ ಅಲ್ಲಿ ಹಾಳಂದ್ರ ಇಲ್ಲಿ ಇರ್ತಾಳ.
ಹ್ಮ್.
ಬಾ, ಕಣ್ಣೆಲ್ಲ ಈ ಕಡೆ ಇರ್ತಾವ ಹೋಗು.
ನೀ ಎಷ್ಟ್ ಜಲ್ದಿ ನನಗ್ ಹೋಗಲ್ಲತ್ತಿ, ನಾ ಮಾತಾಡ್ತೀನಿ ಆಕಿಗೆ ಎಲ್ಲ ಆಕಿಗೆ ಮಾಡಿದಿ, ಮತ್ ಹ್ಯಾಂಗ?
ನನಗ ನಾ ಏನೂ ಮಾಡಿಲ್ಲ ಆಕಿಗೆ, ನಿಮ್ಗ ಮಾಡಿದ. ನೀವ್ ಎಲ್ಲ ನಿನ್ ಗಂಡ ದಾರು ಕುಡ್ದು ಹಾ ಮಾಡ್ಯಾರ, ನಾ ಏನ್ ಮಾಡ್ಲಿ?
ಮತ್ತೆ ನಿನ್ನ ಮಗ ಆ ಕಡೆ ಹೋದನ, ಹ್ಯಾಂಗ ಮಾಡ್ದ? ಈ ಸಕ್ಕಿ ತಗೊಂಡ್ ಹೋದ, ಬರೇಟ್ ಬ್ಯಾಳೆ ಮಾಡಿಟ್ಟಿನಿ, ಎಣ್ಣೆ ಇಲ್ಲ ಏನಿಲ್ಲ ಅದಕ್ಕ.
ಹ್ಮ್ ತಗೊಂಡ್ ಬರ್ರಿ, ನಾ ಏನ್ ಮಾಡ್ಲಿ? ಎಣ್ಣಿಲ್ಲ ಬೆಣ್ಣಿಲ್ಲ ಅಂದ್ರೆ ಏನ್ ಸಲ ಕೊಟ್ಟು ಸಾಗಿಸ್ಲಿ ನಿಮ್ಗ?
ನೋಡಿ ಇತ್ತಂದ್ರ
ಇತ್ತಂದ್ರ ನೀ ತೊಗೊಂಡ್ ಹೋಗ್ ಮೊದಲು ನನಗ್ ಸಿಗಿ.
ಕಾ ಬಾಟ್ಲಾಗ ಎಣ್ಣೆ ಕಾಣ್ತದ, ಅದಿಟ್ಟು ಒಯ್ತೀನಿ ಬರಟಿಗೆ ಪಟಕಿನಿ.
ಹೋಗಿ ಹೋಗಿ ಅದು ಬರಕ್ಕೆ ಹೋಗ, ಹೋಗಂದ್ರ ಹೋಗಲಾಗಿದ್ನಿ.
ಹ್ಮ್ ತಾ. ಮತ್ ನೋಡಾಗ ಮ ಖಾಲಿ ಮಾಡ್ಕೊಂಡ್ ಡಬ್ಬಿ ಜಲ್ದಿ ತಂದು ಇಡ್ಬೇಕಾಗ್ತದ ಇಲ್ಲಿ.
ಇಡುವರೆ ಆ ಕಡೆ ಏರೋ ಬರ್ಬೇಡ ಹೋಗಿ.
ಈ ಡಬ್ಬಿ ಕೂಲಿ ಇಡ್ತಾಳ ಮನೆಗೆ ಬಂದಿ.
ಡಬ್ಬಿ ಯಾಕೆ ಇದೆಲ್ಲ ಹೋಗಿ ಆ ಕಡೆ ಇಟ್ಟು.
ಒಂದು ಪೋರ್ ಅದ ಯವ್ವ, ಕೆಟ್ಟ ಜಾಬದ ಪೋರ್, ಅದಕ್ಕೆ ಬಂದು ಪೋರ್ ಹೇಳ್ತಂದ್ರ ಏನ್ ಮಾಡ್ಲಿ?
ಹ್ಮ್ ಅದಕ್ಕೆ ನೋಡಿ ನೋಡ್ಯಾರ ಹೋಗತ್ತ, ನನ್ನ ಕಾಲ್ ನಡಗಲ್ಗತ್ತಾವ ಹೋಗಲ್ಲ.
ನೀ ಯಾಕೆ ನನಗತ್ತಿ? ಏನು ಮಾಡಲಿಕ್ಕೆ ಅದು ನೀರ್ ಉಡ್ಸಕ್ ಹೋಗಳಕಿ.
ಹ್ಮ್ ಅಲ್ಲಿ ಹಾಳಂದ್ರ ಈ ಕಡೆ ಇರ್ತಾವ ಕಣ್ಣ.
ಅದು ಪೋರ್ ಕಿಲ್ ಕೂತ ಕಬ್ಬಿನ ದಂಡಿಗೆ.
ಹ್ಮ್ ಅದಕ್ಕೆ ಕಬ್ಬು ಕಾಯ್ತದ ಈ ಕಡೆ ಯಾರಿಗ ಒಂದ್ ಗಡಿ ಕಬ್ಬು ಮುರಿ ಕುಡ್ದದ. ನೋಡಿ ಹ್ಯಾಂಗದ ಕಬ್ಬು ಕ್ವಾಟ್ ನಿಂತಾಗ ನಿಂತಾವ.
ಮುರ್ಗುಡ್ದಿಲ್ಲ.
ನಿಮಗೇನ್ ನೋಡಿ ನಿಮ್ಗೆ ಕಿಟ್ಟಿಟ್ಟಾವ ಕಬ್ಬ.
ಅವ್ವ, ನಮ್ಮ ಮಾಯಿ ನನಗ ಅಂಗಡಿ ಕಳಿಸ್ಕೊಂಡ್ ನಮ್ ಸೋಣ ಏನೋ ಒಯ್ಲಿಕತ್ತಾಳ ನಿಂದ್ರ ನಮ್ಮ. ಯವ್ವ, ನನಗ ಆಯಿ ಅಂಗಡಿ ಕಳ್ಸ ಕಳಿಸ್ಕೆ ಸಣ್ಣವ್ ಏನೋ ಕೊಟ್ಟ ನೋಡು.
ಹಾ ಹ್ಮ್ ನೋಡ್, ನಾ ಮನ್ಯಾಗ ಆಡ್ ತಾಕೀತ್ ಮಾಡಿ ಬಂದಿದ್ದ ಮತ್ತ ಅಂದಂಗೆ ಆಯ್ತಿಲ್ಲ.
ಹ್ಮ್.
ಏನ್ ಕೊಟ್ಟಾಳೀಗ?
ಅಕ್ಕಿ ಕೊಟ್ಟ ನೋಡ್, ನಾ ನೋಡ್ದ.
ಏನ್ ಬ್ಯಾನಿ ಬಂದೈತೆ ದುಡ್ದು ಉಳಕ ಆಕಿನ ಮನೆಗೆ ಹೋಗಿ ಮಾಡ್ಬರ್ತೀನಿ ತಡಿ ಬರ್ತೀನಿ.
ಮಾ ನನ್ನ ಮುದುಕಿ ಮಾಡ್ ಮೊದ್ಲು ಅಕ್ಕಿಗ್ಯಾಕ.
ಇಲ್ಲ ಇಲ್ಲ, ಅಕ್ಕಿಗೆ ಹೋಗಿ ಮೊದಲು ತಾಕೀತ್ ಮಾಡ್ಬರ್ತೀನಿ. ಅಕ್ಕಿ ಯಾಕೆ ಬರ್ಬೇಕ? ನಾ ಇದ್ದಾಕಾರ ನಾ ಇದ್ದಾಗ ಬರ್ಬೇಕ ಅಕ್ಕಿ. ಈಕಿಗೆ ಆಮ್ಯಾಗ ತೋತೀನಿ ತಡೀನಿ. ಆ ಬಂಗಾರ ಹಾಕೋದು ಬೆಳ್ಳಿ ಹಾಕೋದು ಇವ್ರಿಗೆ ಇಬ್ರಿಗೆ ಅತ್ತೆ ಸೊಸಿಗೆ ಪುಟ್ಕೊಳ್ ಹತ್ತದ ಕಣ್ಣಾಗ. ತಡಿ ಮಾಡ್ತೀನಿ ಈಕಿ.
ತಂಗಿ ನಿಮ್ಮ ಆಯಿ ಸಕ್ಕಿ ಕೊಟ್ಟಾಳ, ಕಿದಿಟ್ಟು ಎಣ್ಣೆ ಕೊಟ್ಟಾಳ, ಇಟ್ಟು ಈಗ ಹೋಗಿ ತೊಗೊಂಡು ಬಂದೀನಿ, ಇಸ್ ಕೊಟ್ಟಾಳ ದೊಡ್ಡ ಇಲ್ಲ.
ದೊಡ ಓದಿದಿಲ್ಲ ಯವ್ವ?
ಇದ್ದಿದ್ದಿಲ್ಲ ಆಕಿ ನೀರು ಉಣ್ಸಕ್ ಹೋಗಾತಿ ತೊಗೊಂಡು ಬಂದೀನಿ. ಇಲ್ಲಕ್ಕ ಮುದಿ ಕೊಟ್ಟದ ಅದು ಅಂತ ಒಂದು ತರ್ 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 ನಡ್ಕೊಲಕತ್ತೈತಿ, ಸಕ್ಕಿ ತೊಗೊಂಡ್ ಬಂದೀನಿ.
ಹ್ಮ್ ದೊಡ ಬಂದ.
ಎಷ್ಟ್ ದಿನ ಕೊತ್ತು ಸ್ವಂತ ಹಾಕಿರಿದ್ವಿ ಎಲ್ಲ ಅತ್ತಿ ಸೊಸಿ. ಆ ನಾ ಇಲ್ದಾಕಾರ ಮನಿಗ್ ಬರ್ಲಕ್ಕ ನಾತಿಗ್ ಸಾರ ಬರಂಗಿಲ್ಲ ನಿನಗ.
ಇಲ್ಲಕ್ಕ, ಒಂದ್ ಸಕ್ಕಿ ಇದ್ರಕಿ ಹೊಸೋಗ್ಯದನ್ನ ಇಸ್ಕೊಂಡ್ ಬರ್ಲಕ್ ಹೋಗಿದ್ದೆ.
ಯಾಕ ನಿಮ್ಗೇನಾಗ್ಯದ? ದುಡ್ಡು ಉಳ್ಳಕ್ ಏನಾಗ್ಯದ? ದುಡ್ಡು ತರ್ಬೇಕು.
ಅವೆಲ್ಲ ಕುಡ್ದು ಕಾದನಲ್ಲ, ಏನ್ ಮಾಡೋದು ಎಲ್ಲಕ್ಕ?
ಕಾದ ಹೋಗ್ತೇವ್ರ ನಿಂದ ನಮ್ಮ ಮನೆಗೆ ಯಾಕೆ ಕಾಳಾಗಿರಿ? ಆ ನಾ ಇದ್ದ ಕರ್ಬ ಮನ್ಯಾಗ ಕಾಡ್ ಹೊತ್ತಂಗ ಹೋಗ್ತೀರಿ. ಆ ಮುದುಕಿಗೆ ಮಾಡ್ತೇವೆ ಭಜನೆ ಮೊದಲ. ಈ ಅಕ್ಕಿ ಜ್ವಾಳ ಕೊಟ್ಟಾತ ತಂದ್ ಇಟ್ಕೊಂಡ್ ಹಾತಿಲಿ
ಯಾಕ ತಾಯಕ್ಕ ಅಂದಿದ್ರ ಹುಡುಗರಿಗೆ ಅನ್ನ ಮಾಡಿ ಹಾಕ್ತೀನಿ.
ಮಾಡ್ತು ದುಡ್ಡು ತಂದು ಮಾಡ್ಕೊಂಡ್ರಿ.
ದಡ ಹೊಸ ದೊಡ ಸಕ್ಕೀರ ಕೊಡು ಮಾಡ್ಕೊಂಡ್ ಉಣ್ತೇವಿ.
ಹ್ಮ್
ಏನಾಗ್ಯದ? ಲಗ್ನ ಆದ ಮೂರ್ ದಿನದಾಗ ಗಂಡ ಮನೆ ಬಿಟ್ಟು ಬಂದ್ಗೆ ಕೂತಿತ್ತು ಅವ್ರ ಮನ್ಯಾಗ. ಆ ಅವ್ ಮತ್ತ ಮೂಲಾಗ ನೀವ ಬೇಕಿ. ಹೆಣ್ಮಕ್ಳು ಇದ್ರಿ ಏನ್ ಕಮ್ಮಿ ಇದಿರಿ, ದುಡ್ದು ಉಣ್ಬೇಕ್ರಿ.
ಮತ್ತ ಅವ್ ನಗನಾಗಿ ಬಂದವಂದ್ರ ಹಣೆ ಬಾರಿ ಇದ್ದಂಗ ಇರ್ತಾವ. ಮತ್ತ ಗಂಡೆ ಚಂದ ಇಟ್ಕೊಲಾಗ್ಯಾನ, ಅಕ್ಕಿರ ಏನ್ ಮಾಡ್ಬೇಕ ಯಾಕ ಹೇಳ ನೋಡೋಣ.
ಕಲಿಸ್ಬೇಕ ತಾಯಿ ಇದ್ದಕ್ಕೆ ಬುದ್ಧಿ.
ಕಲಿಸಿವಲ್ಲ, ಮತ್ತ ಅವ್ರ ನಡ್ಸ್ಕೊಲಾಗ್ಯಾರ ಚಂದಾಗಿ.
ಆ ಗಾಸನೆ ಲಗೇಜ್ ಬಂದ್ ಕಸದ್ರ ಗಂಡ ಮನೆ ಬಿಟ್ಟು ಬಂದಿ, ನಮ್ ದೊಡ ಹೆಂಗ ಅದ ಮಾತಾಡ್ಸಕ್ ಬಂದಿಲ್ಲ ನನಗ ನೀ.
ನೀ ಏನ್ ಕೇಳಿದಿ ಯಾಕ? ಒಂದಿನಾರ ಹೆಂಗಿದ್ರಿ, ಆರಾಮಿದ್ರಿ ಅನ್ನೋ ಉಂಡಿರಿ ತಿರುತ್ತ ನಿಮ್ಮ ಅಪ್ಪ ಹಿಂಗ್ ಮಾಡ್ತ ಒಂದಿನಾರ ಕೇಳಿದಿ ಯಾಕ ನೀ?
ನಾನೇ ಕೇಳ್ಬೇಕಾದ್ರೆ ಇವ್ರಕ ಸಣ್ಣಕ ನಾ ಆಗ್ಬೇಕು, ನಿನ್ನ ಬಾಯಿಗೆ ಬರ್ಲ ಹೋಗವ.
ಅವ್ ಸಣ್ಣ ಅವ ಹೋಗಂದಿನಿ, ಅವ್ರು ದೊಡವನೇ ಇಲ್ಲತ್ತಾರ ಮನ್ಯಾಗ.
ಹಾ ಹಾ ಸುಡ್ಗಾಡ್ಕ ಹೋಗಿರ್ತೀನಿ, ಮತ್ತೆ ಸುಡ್ಗಾಡ್ದ ಹಿಂಗ ಮಾಡಿ ಹಿಂಗ ಎದ್ದು ಬಂದಿರ್ತೀನಿ ನಾ.
ಮತ್ತ ದೊಡ
ಆ ಬಾಯಿಗೆ ಮುಳು ಮುರಿತದ ಅವ ಅಂದಿನಾರೆ ಹೋಗಿ ಅವ್ನ ದೊಡ ಅವಳ ಮತ್ತೆ ಕ್ಯಾಟ್ ಮೊದಲೇ ಸಿಟ್ನಾಗ ಹೋಗಿ ಮಾತಾಡ್ಸತ್ ಬಾಯಿಗೆ ಬರ್ತದ. ನಾ ಬರೇ ಹಿಂದೆ ಮಾತಾಡ್ತೀರಿ ಇಬ್ರು ಕಾಲ್ತ ಅಕ್ಕಿಗೆ ಇವತ್ತು ಕುತ್ತಿಗೆ ಅಂತ ಖಾಲಿ ಮಾಡ್ತೀನಿ ಆಕಿಗೆ ಇವತ್ತು ಜೀವ.
ಏನ್ ಮಾಡ್ಲಿ ಅಕ್ಕ, ಹೋಗ್ ತಗೊಂಡ್ ಬಂದಿನಿ, ಮುಖ್ಯ ತಂದಿನಿ. ಏನ್ ಬಕ್ಕಳು ಕೊಟ್ಟಿಲ್ಲ ನನಗೆ, ಏನ್ ಬಕ್ಕಳು ಕೊಟ್ಟ ನಿನ್ನಂಗ ಇದ್ದಿನ ನಾ. ನೀ ನೋಡಿ ಎಲ್ಲಾ ಇಟ್ಟು ಬಂಗಾರ ಹಾಕೊಂಡಿದ್ದೆ, ಎಲ್ಲಾ ಹಾಕೊಂಡಿದ್ದು, ಕಿರಣ ಒಂದ್ ಕುಡು ಮಾತನ್ನ ಕೊಡ್ತಾ ದುಡ್ದಿ.
ಯಾಕ ನಾ ಯಾಕೆ ಕೊಡ್ಲಿ? ರೋಮ್ ರೋಮ್ ದುಡಿತಾವ ಗಂಡ ಹೇಳ್ತೀವ ಮಗಳಿಗೆ ತಗೊಂಡು ಹೊಲ್ದಾಗ ನಮ್ಮ ಹತ್ರ ಅಂತ ದುಡಂಗಿಲ್ಲ. ನೀವು ಎಲ್ಲಾ ಕೊಟ್ಟದ ಅಳಗಾಲ ಮಾಡಿಟ್ಟಾಗ ನಿನ್ ಗಂಡ ಬೇಡ್ಕೊಂತೀನ್ರಿ. ಬಂದಾರ್ಲಿ ಅಕ್ಕಿ ಬೇಕತ್ತ ಎಣ್ಣೆ ಬೇಕತ್ತ, ನಿಮ್ಗೆ ಬ್ಯಾನಿ ಬರ್ತದ ನಿಮಗ್ ನಿನ್ ಗಂಡ ಮನೆ ನಡ್ಲಿಕ್ಕಾಗಲ್ಲ ಅದ. ಈಕಿ ಈಕಿ ನೋಡಿ, ಈಕಿ ನಡಿ ತಂದು ಆಟ ಆಚಾರ ಹಗರ ನಡಿ.
ಏ ಅಕ್ಕ, ಯಾಕೆ ನನ್ನ ಮಕ್ಕಳಿಗೆ ಯಾಕೆ ಹೊಡಿದ್ದಿ ಸುಮ್ ಕುದರನ್ನ?
ನೋಡ್ರಿ ಈಗ ನೋಡ್ ಕೈ ಹಂಗ್ ಹಿಡ್ದು
ಹ್ಮ್ ಮತ್ತ ಹಾ ಹೋದವ್ವ, ನೀವು ಮೊದಲು ಹೋಗ ಗಂಡ ಮನೆಗೆ, ನಾ ಇಲ್ಲೇ ಕೂತ ಬೆಂಕಿ ಹಚ್ಕೋತ.
ಅಡ್ಡಾಡ್ ಬೇಕಾಗ್ತಾವ ನೀವು ಹಚ್ತೀರಿ ನೋಡು.
ಹಾ ಬೆಂಕಿ ಹತ್ತಾರ ಅಂತ ಹೇಳಿ.
ಮಂದಿ ಮಕ್ಕಳಿಗೆ ಹ್ಯಾಂಗ್ ಮಾತಾಡ್ತಿ? ನಗರ ಮಕ್ಕಳ ಫೋನ್ ಅದ ನಿನಗ, ಮಂದಿಗೆ ಮಾತಾಡ್ತಿ.
ಹಾ ಅದ ಚಲೋನೇ ಇದ್ದೀವಿ, ಅದು ನೀವೇ ಕೂತೆ ಮಾಡ್ರಿ ಈಗ ಅವ ಮಗಳೇ.
ಹಾ
ಒಂದ್ ದಿವ್ಸ ಅಕ್ಕಿ ಕೊಡೋಣ, ಲಗೆ ಲಗೆ ನೀನು ಬರೋಣ ಹೇಳ್ತಾಳೆ ನಿನ್ನ ಮಗಳ ಜೊತೆ ಅಂದ್ರ.
ಏ ನಿನಗೆ ಇಟ್ಟು ಶರಮ ನಾಚಿಕೆದ್ದಾಕ ನನ್ನ ಮನೆ ಪಾಕಡ್ಗಾರ ಹೇಳ್ಬೇಡ, ನನ್ನ ಮನೆ ದಂಡನಿ ತಿನ್ಬೇಡ ನೋಡು.
ಹ್ಮ್ ನನ್ನ ಮಗಳಿಗೆ ಎದಕ್ ಹೊಡೆದಿ ಹೇಳಿ.
ಹಾ ನೀ ಯಾಕೆ ನನ್ನ ಮನೆಗೆ ಬಂದಿ?
ನನ್ನ ಮಗಳು ಹೊಡ್ಕೊಂಡೆ ಬಂದ ಇಸ್ತರ ಗಂಡ ಮನ್ಯಾಗ.
ಹಾ ಗಂಡ ಮನೆ ನಡ ಕಲ್ತು ಈಕಿರ್ ಕೂಡ ಮಾತಾಡ ಫಾಯ್ದಾ ಹೆಚ್ಚಾಗಿ
ಯವ್ವ ಇರ್ ಬಿಡ, ಯವ್ವ ಇರ್ ಬಿಡು, ಮತ್ ಮನ್ಯಾಗ ಜಗಳ ಹತ್ತದ.
ಹ್ಮ್ ಹೋಗು ಮೊದಲು ಹೋಗಿ ನಡಿ ಇಲ್ಲಿದ್ದೀನಿ.
ಮುದಗಿ ಮಾಡಮ್ ನೋಡ್ದಿ ಹ್ಯಾಂಗ ಕೂಸ್ಕೊಡ್ತಾ.
ಏನ ಏನ
ಏನ್ ಕಾರ್ಬಾರ್ ಮಾಡಿದ್ ನಿಮ್ಮ ಮನ್ಯಾಗ ಕೂತು?
ಏನ್ ಮಾಡ್ದೆ ಇವನ?
ಫೋರ್ ಮನ್ಯಾಗ ಇದ್ದದಕ್ಕ ಅದಕ್ಕೆ ನಿನ್ಗೆ ಎಲ್ಲಿ ಕಳ್ಸ ಹಾಕಿ
ಅಂಗಡಿ ಕಳ್ಸ್ಕಿಸ್ರ ನೀವ್ ಹೋಗ್ತಿ ಇದು ತೊಂಬ ನನಗ್ ಎಲಿ ಆತ ಅಂತ ಕಳ್ಸ ಕಳ್ಸ್ಕಿಸ್ರ ಇಲ್ಲಿ ಅಕ್ಕಿ ಕೊಡ್ಲಾತ ಸಣ್ಣವ.
ಕೊಟ್ರೆ ಏನಾಯ್ತು ಮನ?
ಯಾರ್ ಮಾಡಂದಾರ? ನಿನ್ ಕಾರ್ಬಾರ್ ಯಾರ್ ಮಾಡಂದಾರ? ನೀವನ್ನ ಇವನ್ನ ಮ್ಯಾಗ
ಇವ ಕೊಂತಾಳಿಕಿ ನಾನು.
ಕೊಡ್ತಾ ನಿನಗೇನ?
ಮತ್ ಹ್ಯಾಂಗ? ಮನಾರ್ ಇಟ್ಟು ಬಂಗಾರ ಕೈಯಾಗ ಮೈಯಾಗ ಕಬ್ಬ ಅಲ್ಲಿ ಹಿಡ್ದಿಂತ ನಿಂಬೆ ಅದ, ನಿಂಬೆ ಗಿಡ ಅವಕ್ ಏನೇನಿಲ್ಲ.
ಏ ಬಂಗಾರ ಮುಚ್ಚ ಬಾಯಿ, ಬಂಗಾರ ಮುಚ್ಚ ಅಂದ್ರ ನೀ ಅವ್ರಿಗೆ ಏನು ಕೊಟ್ಟಿಲ್ಲ?
ಕೊಟ್ಟಿದ್ ಒಂದ್ ಎರಡು ಬಗ್ಸಿ ಅಕ್ಕಿ ಬೇಡದ್ರ.
ಈಗ ಅಕ್ಕಿ ಕೊಟ್ಟಿ, ಅವ್ರಿಗೆ ಹೊಲ ಮನೆ ಏನು ಹಂಚ್ ಕೊಟ್ಟಿತ್ತಿಲ್ಲ.
ಹಾ,
ಮನೆ ಮಗ ಮಾರ್ಕೊಂಡ್ ತಿಂದ್ರ ರಾವಣ ಮಗ
ಇನ್ನ ಇನ್ನ ಇದ್ರ ಎರಡು ಎಕರೆ ಬರ್ಬೇಕು ಅವ್ರಿಗೆ.
ಈ ಆಟ ಹೊಡಿದೆ ನೀಗ ನೀ ಅಂದ್ರ ಅದೆಲ್ಲ ಮನೇಲಿ ಮಾರ್ಕೊಂಡ್ ತಿಂದ ಎಲ್ಲ ತಿಂದು ಸಗಣಿ ಮಾಡಿಟ್ಟು ಹೋಗ್ಯಾನ.
ಮತ್ ಹ್ಯಾಂಗ ಮತ್ ಇನ್ನ ಎರಡು ಎಕರೆ ಬರ್ಬೇಕು, ಚಂದಾಗಿ ಅಳ್ದಿಲ್ಲ ಅವ್ರು ಹಳೆಯವರು.
ಹ್ಮ್ ಅಂದ್ರ ಪುರಾಣ ಅವ್ರಿಗೆ ಕೊಟ್ಟು ಬಿಡು, ನಾನು ಅವ್ರ ಹೋಗ್ತೀನಿ ಬಿಕ್ಕಿ ಬರ್ಕೋತೀನಿ ಅಂದ್ರ.
ಹಾ, ಅದ್ರ ತಾಂದ್ರಿ ಎಲ್ಲ ಕೊಳ್ಳ ಕೊಳ್ಳನು ಕೈಯನು.
ಯಾಕೆ ಕೊಡ್ಲಿ? ನಾ ಯಾಕೆ ಕೊಡ್ಲಿ ನಿನಗ?
ಮತ್ತ ನಾ ಗಳಿಸಿಲ್ಲ, ನೀ ಗಳಿಸಿಲ್ಲ.
ನೀ ಗರ್ಸಿದಂದ್ರ ನೀನ್ ಕೊಟ್ಟು ಬಿಡ್ಬೇಕು.
ಹಾ, ಇಲ್ಲ ನಿನ್ಗೆ ನಾ ಚಂದಾಗಿರ್ರಿ, ನಿಮ್ಗೆ ಮಾಡ್ಯದ ಎಲ್ಲ ನಿಮ್ಗೆ ನಿಮ್ ಕಾಲಾಗ.
ನಮಗ ನಿಮಗ ಇಲ್ಲ, ನೀ ಹ್ಯಾಂಗ ಕೊಟ್ಟಿ? ನಾ ಮನ್ಯಾಗ ಹೋದ ಮಾಕ ಯಾಕ ಅಕ್ಕಿ ನನ್ನ ಎದುರೇ ಬಂದು ಯಾಕ ನನಗ ಅಕ್ಕಿ ಕಂದದ್ದು ಅದು ಕುಡುವಬೇಕಿತ್ತಲ್ಲ.
ನೀ ಇದ್ದಿದ್ದಿಲ್ಲ, ಯಾವ ನೀ ಇದ್ದಿದ್ದಿಲ್ಲ.
ಮೊದಲ್ ಬಿ ಅಕ್ಕಿ ಕೊಡ್ತೀನಿ ನಿಮಗ್ ಹೇಳ್ಬೇಡ ಅಂದ್ರು.
ಹ್ಮ್
ನಮ್ಮ ಅವ್ವ ಒಂದ್ ಹೇಳ್ತೀನಿ ನನ್ನ, ಇಲ್ಲ ಬ್ಯಾಡ ಬ್ಯಾಡ ಅಂತ ನನ್ಗ ಅಂಗಡಿ ಕಳ್ಸ.
ಈಕಿ ಏನು ಮಾಡ ಬ್ಯಾಡ ಗೊಬ್ಬಿ, ನಿಮ್ಮ ಮಾತು ಬರತನಲ್ಲ ಈಕಿಗೆ ಈಕಿಗೆ ಕೊಲ್ಲೆ ಬಿಡಲ್ಲ
ಚಾಡ್ ಬರ್ತೀವಿ, ಚಾಡ್ ಬರ್ತೀವಿ.
ಯವ್ವ ನಾವ್ ಕೊಲ ನಮ್ಮ ಬರಂದಿಲ್ಲ ಯವ್ವ.
ಇಲ್ಲ. ಈಕೆ ಬಾಳ್ ಮಾಡಕತ್ತಾಳ, ಈಕಿ ಒಟ್ಟು ಮನ್ಯಾಗ ಸುಮ್ ಸುಮ್ ಕೊಡ್ತಾ ಹಿಡಿ ಬಾನಿ ಹಚ್ಕೊಂಡ್ ಮ್ಯಾಗ ಬಾನಿ. ಬಂಗಾರ ಬೆಳ್ಳಿ ಅದು ಇದು ಅಂತ ಹಿಡಿ. ಏನ್ ನಿಮ್ದು ಏನ್ ಬಂಗಾರ ಬೆಳ್ಳಿ ಕಣ್ಣ ತಗೋತದ? ಹಿಡಿ ಹಿಡಿ ಆಟ.
ಏವಾ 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 ಏಯಪ್ಪ,
ಏ ಏನ್ ಮಾಡಕತ್ತೀರಿ? ಏನ್ ಕೊಂತ ಏನ್ ನಮ್ಮ ಹೋಗ ಸರಿ.
ಏನ್ ಮಾಡ್ತಾಳೆ ಮವ?
ಏ ಸರಿ,
ಎಲ್ಲರೂ ಸಾರು ಸೋಸೆ ಮನೆ ತುಂಬಲತ್ತಾಳ ಆಕಿ.
ಆಕಿನ್ ಕೈ ಬಿಡು ಮೊದಲು, ಸಾಯಕಿ ಹೊಡೆದಿ.
ಎದಕ್ಕ ನೀನ್ ಬರೀ ಬಂಗಾರದ ಬೆಳಗತ್ತೆ ಯಾಕೆ ಕೊಟ್ಟ ಏನೋ ದುಡ್ಡು ತಗೊಂಡಿಲ್ಲ?
ಆಕಿನ್ ಕುತಿ ಕೈ ಬಿಡು ನೀನ ಮೊದಲ. ಹೇಳ ಎದ್ಕೊಂಡ್ರ
ನೋಡೋ ತಮ್ಮ, ನೋಡೋ ತಮ್ಮ, ಏಪ್ಪ
ಬಾ ನೀನು ಕೊಲ್ಲಿಕ್ಕಿಗೆ.
ಸರಿ.
ಏವಾ ಆ ಸತ್ಯಪ್ಪ,
ಏ ಕೊಲ್ಲ ಸರಿ, ಕೈ ಬಿಡ. ಎದ್ದ ಎದ್ದ ಎದ್ ಕುಂದ್ರ,
ಏ ಬಂಡಾಟ ಮಾಡ್ತಾವ್ರ ಬಂಡಾಟ.
ಏವ ನಾವಲ್ಲ
ಎದ್ ಕುಂದ್ರ. ಮನುಷ್ಯನ ದನ ಇದ್ರಿ ಇಬ್ರು ತಾಯಿ ಮಗಳು. ಏ ಹೊಜ್ಜಿಗೆ ನನಗೆ ಎದಗ ಅಕ್ಕಿ ಯಾಕೆ ಕೊಲ್ಲಾಕತ್ತೀರಿ?
ಇಬ್ರು ಕೂಡಿ ಹಿಂಗ್ ಮಾಡ್ಲಕತ್ತಾರ.
ನಾವ್ ಇದ್ದ ಕರೈತಿ ಯಾಕೆ ಕೊಟ್ಟಳವಲ್ಲ?
ಎರಡ್ ಬಗ್ ಸಸಿ ಕೊಡ್ತೇವೆ ಅಪ್ಪ, ಎರಡ್ ಬಗ್ ಸಸಿ ಕೊಟ್ರೆ ಕೈ ತಿರುವಲ್ಲಂದು ಕೈ ಕೈ.
ಸುಮ್ಕುಂದ್ರ ನೀ ಸುಮ್ಕುಂದ್ರ. ಏ ಹೇ ಸುಮ್ಕುಂದ್ರ ಏನಾಯ್ತು?
ನಾವ್ ಮನ್ಯಾಗಿಲ್ಲ ಹೇಳಿ ಹೋಗಿನಿ, ಆ ಪೋರ್ ಮನ್ಯಾಗದ.
ಹಾ ಹಾ
ಅದಕ್ಕೂ ಎಲ್ಲಿಗೆ ಬೆಲ್ಲ ತೊಂಬ ಎಲ್ಲಿ ತೊಂಬ ಏನೇನ ಹೇಳಕ್ ಕಳಿಸ್ಕೆ ಆ ರುಕ್ಕದ ಕರೆ ಎಣ್ಣೆ ಅಕ್ಕಿ ಕೊಟ್ಟಾಳ.
ಹಾ
ಯಾಕೆ ಕೊಡ್ಬೇಕು? ನಮ್ಮ ಎದುರು ಕೊಡ್ಬೇಕು.
ಹ್ಞೂ ಏನಾಯ್ತು ಕೊಟ್ರ? ಏನ್ ಪೂರಾ ಸಂಸಾರ ಕೊಟ್ರ ಅನ್ನಕ್ಕಿಗೆ?
ಯಾಕೆ ಕೊಡ್ಬೇಕು? ಸಂಸಾರದ ಹಂಗ ಕಟ್ಟಾನ ನಿಮ್ ತಮ್ಮದ ಇಟ್ಟನ
ಅರೇ ನಮ್ ತಮ್ಮ ಇಲ್ಲ ಇದು ಮತ್ತ ಪರಿಸ್ಥಿತಿ ಹಂಗ ಬಂದೈತ ಅವ್ರದ್ದು. ಏನಾಯ್ತು ಈಗ?
ಹಂಗ ಬಂದೈತಂದ್ರೆ ಒಟ್ಟು ನಮ್ಮ ಮನ್ಯಾಗಲ್ಲ ಅವ್ರಿಗೂ ಕೊಡೋಣ ನಾವು
ಮತ್ತೆ ಯಾರು ಮಂದಿ ದಾನ ಮಾಡ್ತೇನೆ, ಮಂದಿ ಕೊಡ್ತೇನ?
ಕೊಡಂಗಿಲ್ಲ ಅಣ್ಣ, ಒಟ್ಟ ಒಟ್ಟ ಕೊಡಲ್ಲ.
ಏನ್ ಮಂದಿ ಕೊಡ್ತಿ? ನಮ್ ತಮ್ಮ ನಮ್ ತಮ್ಮ ನಮ್ ತಮ್ ನಮ್ ತಮ್ಮನ ಹೆಂಡತಿ ಕೊಡ್ತಿಲ್ಲ?
ನೀವ್ ಬೇಕಾದ್ರೆ ನೀವು ಇಬ್ಬರೇ ಅವ ಮಗ ಅವ್ರ ಮನೆಗೆ ಹೋಗಿ ಹೋಗಿ
ಹೋರ್ ನೀವ್ರಿ ಹೋರಿ.
ಏವ ನನ್ ಪಾಲಿಂದ ಏನಾಯ್ತು ಅಷ್ಟು ನಮ್ ತಮ್ಮನೇ ನಮ್ ತಮ್ಮನ ಹೆಂಡತಿ ಹೆಸರು ಮಾಡ್ಬಿಡ್ತೀನಿ ನಾ.
ಇನ್ನ ಇನ್ನ ಎರಡು ಎಕರೆ, ಇನ್ನ ಎರಡು ಎಕರೆ ಬೇಡ.
ಮಾಡ್ ನೋಡ್ತೀನಿ.
ಹೋರಿ ನೀವು ತಾರ್ ತಗೊಂಡ್ ಬಸ್ ಸ್ಟ್ಯಾಂಡ್ ಕುಂದ್ರ ನೀವು.
ಹೇಳ ಗೊದ್ದಿ ಏನ್ ಮಾಡ್ತೀರಿ ಮಾಡ್ ನಡಿ. ಹೋಗಿ ನಡಿ, ನೀನ್ ನಡಿ, ನಿನ್
ಮಾಡ್ತೀನಿ ನಾನು.
ನಾ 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 ಹಾಕೋದು, ನಾ ಹಾಕೋದು.
ನಿನ್ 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 ಬಾಳ ನೀನ್ ಹೋಗ್ ನಡಿ. ಹೋಗ್
ಯಾಕೆ ಆಕೆ ಯಾಕೆ ಕೂತಿದಿ?
ಹೋಗ್ತೀನಿ ಹೋಗಿ ಯಾಕೆ ಯಾಕಿನ ಬಲ್ಲೆ ಹೋಗಿದ್ವಿ ಆಟ ಆಯ್ತ ಹಂಗ್ರ
ಏನ್ ಆಟ ಆಡ್ತೀರಿ? ಹಂಗ ನೋಡಿದ್ರೆ ನ್ಯಾಯದ ಪ್ರಕಾರ ನೋಡಿದ್ರೆ ಎರಡು ಎಕರೆ ನಮ್ಮ ಇದು ಮನಿ ಏನೈತಿ ನಮ್ಮ ನಮ್ ತಮ್ಮ ಜಗದ್ದು ಇದು.
ಅಂದ್ರೆ ಇದಿಟ್ಟು ಕೂಡ ಮತ್ತಿ
ಅವಂದ್ರ ಬದ ನಮ್ ಜಗದ ಅವ್ರ ಜಗ ಹೋಗಿ ನಮ್ದ್ರ ಬಂದೈತಿ ಇದು.
ಮೊದಲ ಎರಡು ಹೆಣ್ಮಕ್ಳವ ತಮ್ಮ ಇದ್ದವ ಕುಡ್ದು ತಿಂದು ಎಲ್ಲ ಹೊಲ ಮನೆ ಮಾಡ್ಕೊಂಡ್ ಹೋಗ್ಯಾನ.
ಹ್ಮ್
ಅವ್ರಿಗೆ ಚಂದ ಇರ್ಲಿಕ್ಕೆ ಕೇಳಿ ದುಡ್ದು ಉಣ್ಬೇಕು. ಹೆಣ್ಮಕ್ಳಂದ್ರೆ ಕಮ್ಜೋರ್ ಅಲ್ಲ, ನಾವು ದುಡ್ದು ಉಣ್ತಿರ ಕೆಪಾಸಿಟಿ ಇರ್ಬೇಕು ಹೆಣ್ಣಿಗೆ. ಅವ್ರು ಇಲ್ಲ ಕರ್ಕೊಂಡು ಕುಂದ್ರು ದೂರ ಇಲ್ದಾಗ ಬರೋದು, ಎಣ್ಣೆ ಕೊಡು, ಅಕ್ಕಿ ಕೊಡು, ಹಿಟ್ಟು ಕೊಡು. ಯಾಕ
ಅರೆ ನಿನ್ನ ಧೈರ್ಯ ಇಲ್ಲ ಅವ್ರಿಗೆ, ಎಲ್ಲ ನಿನ್ನಾಗಿರ್ತಾರನ.
ಹಾ ಎಲ್ಲ ನನ್ನಂಗಿರ್ತಾರ, ಎಲ್ಲ ಪಕ್ಕಾರ ಯಾರ. ನೀವ್ ಹತ್ತಿಗಿದ್ದಾಗ ನಮ್ಮ ಮನೆಗೆ ಹೋದ್ರ ಕೈ ಹಿಡ್ದಾಗ ಕೊಂಡಿ ತಂದು ಕಡ್ಡಿ ಬಂದಾಗ ನನಗೆ ಗೊತ್ತದಲ್ಲ,
ಮತ್ತೆ ಬಾಯಿ ಬಂದಾಗ ಅನ್ನೋದು ಹೊಡಿದು ಮಾಡಿದ್ರೆ ಯಾರು ಅನ್ಸ್ಕೊಂತಾರೆ ಈಗಿನ ಕಾಲದಾಗ.
ಕೊಂಡಿ ತಂದು ಕೈ ಹಾಕ್ತಾ ಅಂಜೋಳ ಮಂದಿ ಜೋಳ ಉಸ್ಕೊಂಡು ನಾವು.
ಹಾ, ಏನ ತಗೊಂಡ್ ನಿಂತಿರ್ಬೇಕು ಅವ್ರಿಗೆ.
ಹಾ ಕೇಳಿಲ್ಲಿ ಹೇಗೊಬ್ಬಿ.
ಹ್ಮ್, ನಮಗರ ಆಗಿದ್ ನಾವ್ ಏನ್ ಮಾಡ್ಬೇಕು?
ಹಾ, ಏನ್ ಕಮ್ಮಿ ಐತಿ ನಮ್ಗೆ? ಎಷ್ಟು ಆಸ್ತಿ ಐತಿ, ಚೆನ್ನಾಗ್ ಉಣ್ಣಾಕ ಕಮ್ಮಿ, ಏನ್ ಬಂಗಾರ ಕಮ್ಮಿ, ಏನ್ ಕಮ್ಮಿ ಐತಿ ಕೊಡೋದಾರ? ಏನ್ ಸಾಹಿತ್ಯ ಏನ್ ಕೊಟ್ರ
ಹ್ಮ್ ಏನ್ ಕೊಡಲ್ಲ ನೋಡ, ಆಕಿ ಕೂತು ಸೋತ್ ಬರ್ಬೇಕ ನನ್ನ ಬಲ್ಲಿ, ನಾವಾಗ ಕೊಡಾಕಿ
ಏನ್ ಸೋತ್ ಬಂದ್ರ ಆಯ್ತು ತಗೋ, ಇದು ಏನೇ ಎರಡ್ ಎಕರೆ ಉಳ್ದತ್ತ ಅವ್ರ ತಮ್ಮನ ಹೆಸರಲ್ಲಿ ಮಾಡ್ತೇನೆ ಅದನ್ನ.
ಅಲ್ಲೇ ಕೊಟ್ ನಿಮ್ಮ ತಾತ ಹಾ ನೋಡ್ ಹೋಗಲ್ಲಿ ಮಾಡಾಕತ್ತಿ ಎರಡು ಎಕರೆ ಅವನ ಹೆಸರ್ಲೆ ಅದೇ ಮಾಡ್ಕೊಂತ ತಿಂದು ಹೋತಾನೆ, ಎಲ್ಲಿ ನಾನು ಕೊಟ್ಟಾನ ಬರ್ತಾನೆ ಎದ್ದಿ.
ಅವ ಇದ್ನಂದ್ರ ಇದೇ ಅಲ್ಲಿ ಬೇಕಿತ್ತು, ಅದೇ ಎರಡ್ ಎಕರೆ ಹಾಕಿದ್ ಬಾಯ್ ಮನ ಬೀಳ್ತಿತ್ತು, ಇದೊಂದ್ ಎರಡ್ ಎಕರೆ
ಹಾ ಹಾ ನನ್ನ ಕಬ್ಬ, ನನ್ನ ನಿಂಬಿ ಪಡ, ನನ್ನ ಬಂಗಾರ ಇವ್ರ ಕಣ್ಣಾಗ ತೂಸ್ತದ, ಯಾಕ ಇವ್ರು ಕೊಟ್ಟಾರೇನು?
ಅದ್ರ ಕುಡ್ಕದ್ರ ಚಂದ ಬಾಳೆ ಮಾಡಿಲ್ಲ. ಏನಾಯ್ತು ಈಗ? ಏನ್ ಮಾಡಂದಿ?
ಹ್ಮ್ ನೀನು ಅವನಾಗೆ ಹೋಗಕರಿ ಹೋಗು, ಚಲೋ ಆಯ್ತು.
ನಾನು ಹೋಗ್ತೀನಿ ಕುಡ್ಕೊಂತ ಹೋಗಕಂದ್ರ ಇಬ್ರು ತಾಯಿ ಮಗಳು.
ಎಲ್ಲಿಗೆ ಹೋಗಮ್ಮ ಮಾಡ್ಬಿಡ್ತೀವಿ. ನಿಮ್ಮ ಅತ್ತಿಗೆ ಹಂಗ ಕುಂದ್ರಾಗ ಯಾರ ಹೆಣ್ಮಕ್ಳು ಬಂದ್ರೆ ಯಾರ ಮಕ್ಕಳವನ ಹ್ಯಾಂಗ್ ಮಾಡ್ಲಿ?
ಹ್ಮ್ ನಾಳೆ ಏಕೆಂದ್ರೆ ನಮ್ಮ ಮಗಳು ಅದಲ್ಲ, ನಾಳೆ ಆಕಿಂದ ಗಂಡ ಮನೆ ಅಂತ ಕೆಟ್ಟ ಪರಿಸ್ಥಿತಿ ಅಂದ್ರೆ ಏನ್ ಮಾಡ್ತಿದ್ದಿ?
ಹ್ಮ್ ಅಂತ ಪರಿಸ್ಥಿತಿ ನೋಡ್ ಕೊಡಲ್ಲ, ನಾ ಚಲೋ ಮನಿ ನೋಡ್ ಕೊಡ್ತೀನಿ, ಆಕಿನಂಗ ಮಾಡಲ್ಲ.
ಯಾರೇನ್ ನೋಡ್ಕೊಡ್ತಾರ ಮೊದಲ, ಯಾರು ಹೇಳ್ತಾರನ?
ಹಾ ಮೂರೇ ತಿಂಗಳದಾಗ ಬಂತ ಮನ್ಯಾಗ ಕೂತದ ಪೋರಿ, ಎದಕ್ ಮಾಡ್ಬೇಕು?
ಹ್ಮ್ ಆಕೆ ಆಕಿನ ಗಂಡಗೆ ಮೊದಲು ಗೊತ್ತಿತ್ತ ನಮ್ದು ಮೊದಲು ಮದುವೆ ಮಾಡ್ಕೊಡಾಕ ಏನ್ ಹೇಳಿದ್ರ ನಾ ಕುಡಿತೀನಿ, ನಾಳೆ ನೀವು ನಿಮ್ ಮಗಳಿಗೆ ಹೊಡಿತೀನಿ ಬಡಿತೀನಿ ಅಂತ ಹೇಳ್ತಾರ ಯಾರು ಮೊದಲ?
ಹ್ಮ್ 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 ಅಲ್ಲಿ ನೋಡ ಗಾಳಿ ಮಾಡ್ತಾವ ಹೊರಗೆ ಅಲ್ಲಿ ನೋಡ್ ಹೋಗ್ ಬಂದ್ರು ನೋಡವ್ರ ಮತ್ತ ಬಾ.
ನಮಗೆ ಹೇಳ್ತಾ ಅಲ್ಲಿ ಹೋಗು.
ಏನಿದೆ ತಾಯಿ ನೀ ಅಕ್ಕಿ ಕಾಲಾಗ ಮುದುಕಿಗೆ ನಾ ಮಾಡಕತ್ತಿದಿ? ಏನಿದೆ ನಿನ್ನ ಕೊಡ ಕರಿಮಿಟ್ ಗಾಡಿ ಒಯ್ದಕೇಶ್ ಅಂದ್ರ ಏನ್ ಅವೇ ಏಟ್ ಅಂಕರ್ ಏಟ್ ಗರಿಕೆ ತೋರ್ಸ್ಕತ್ತಿದೀನಿ. ಒಂದ್ ಕಾಲ ಅಕ್ಕಿ ಕೊಟ್ಟ ಕಾಲಾಗ ಅತ್ತಿ ನಡಿ, ನಮ್ ಬಡತನ ಪರಿಸ್ಥಿತಿದಾಗ ಹೆಂಗಾಗಿರ್ಲಕ್ಕ ಅಲ್ಲೇ ಮಾಡ್ಕೆ ಅಲ್ಲೇ ಉಣ ನಡಿ ಅಂತಲ್ಲಿ ಬಂದಿದೆ ನೀನು ನೀ ಸೇರಿದಿ ಅವಾಗೆ ನಡಿ ನಡಿ ಅಂದಿ ನಿನಗ, ನೀ ನನ್ನ ಮಾತು ಕೇಳಿಲ್ಲ.
ನಡಿಯವ ಅದಕ್ಕೆ ಅಂದ್ವ ನಾ ಅದಕ್ಕೆ ಅಂದ
ಕುಂದ್ರಿ ಇಬ್ರು ತಾಯಿ ಮಗಳು ಇಲ್ಲೇ ಸಾಯ್ರಿ, ಬಂಗಾರ ಬೆಳ್ಳಿ ಎಲ್ಲ ಹೊಲ ಮನಿ
ನಡಿ.
ಬಂದ ಮಗ ಒಂದಿಲ್ಲ ಒಂದಿನ.
ತಗೊಂಡ್ ಹೋಗ್ರಿ. ಹೋಗ್ತೀನಿ ನಾನು.
ಬಂಗಾರ ಬೇಡ ಹೇಳ್ತಾರ ನೋಡು,
ನಾನು ಅಲ್ಲಿ ಇರ್ತೀನಿ, ನಮ್ಮ ಮನಿ ಜೋಡಿ ಇರ್ತೇನೆ, ನಮ್ಮ ಇಲ್ಲ ಅಲ್ಲಿ ಇರ್ತೇನೆ ನಾನು. ಇರ್ರಿ ನೀವು ಇಬ್ರ ಇಲ್ಲಿ.
ನೋಡಪ್ಪ ಎಟ್ ಅಂಕರ್ ಎಟ್ ಗರಿಕೆ ಬಿಟ್ಟು ಒಂದ್ ಕಾಲ ಅಕ್ಕಿ ಕೊಟ್ಟ ಕಾಲಾಗ.
ನಿಮ್ಗ ಪಾಲಿಗೆ ನಿಮ್ಗ ಬಂದಿತ್ತು ಪರಿಸ್ಥಿತಿ.
ಎದಕ್ ಬರ್ತೀರಿ ನನ್ನಿಂದ?
ಹಾ, ಮತ್ತೆ ಬರ್ತಿ
ಇರ್ಬೇಕ ನೀ
ಇಲ್ಲ ಇಲ್ಲ, ಯಾಕ ನೀ ಹೊರಗೆ ಹಾಕಿದ್ರ ಒಂದ್ ಕಾಲ ಅಕ್ಕಿ ಕಾಲಾಗಾಗಿ
ಕುತ್ತಿಗೆ ಇಟ್ಕ
ಅಕ್ಕಿ ನೋಡು, ಮುದುಕಿಗೆಲ್ಲ ರಗತ್ ಮಾಡಿ ಇಟ್ಟಿದ್ ಕುತ್ತಿಗೆಗೆಲ್ಲ ಏನ್ ಮನುಷ್ಯ ಇದೇನ್ ದನಗೇನ್ ಇದ್ದಿ ನೀನು?
ಕುತ್ತಿಗೆ ಬ್ಯಾನೆ ಅದ.
ಏನ್ ಯಾವ ಸರಿ ಸರಿ.
ಎಷ್ಟು ಬಂದದಲ್ಲ ಸ್ವಸ್ತ ಮನ್ಯಾಗ ಮನ್ಯಾಗ ಮಾತಾಡಟ್ಟು.
ಹ್ಮ್, ಬಂದದ ನಮಗ್ ಸರಿ.
ಏನ
ಆ ಮುದುಕಿಗೆ ಯಾಕ ನಡಿ.
ಬಾಯ್ ಕಡೆ.
ಏ ಅತ್ತಿ ನನ್ನ ಬಲಿ ಬಾ ನೀ,
ಯಾಕ
ಆಯ್ತು ಬಾ.
ಏನ್ ಇಬ್ರು ಕೊಲ್ಲಿ ಇಡ್ತೀರಿ ಏನ್ ಆಕಿಗೆ?
ಮತ್ತೆ ನನ್ನ ಬಲಿ ಇರು ನೀ.
ನಡಿ.
ನಾ ಇರಲ್ಲಕ್ಕಿ.
ನನ್ನ ಬಲಿ
ಇರಲ್ಲ ಇರಲ್ಲ. ಹಾ ನೋಡು, ನಾ ಮಾತಿನ ಹೊರಗತ್ತಾಳಲ್ಲ.
ಕುತ್ತಿಗೆ ಇಚ್ಕತೀನಿ,
ಏನ್ ಮಾಡಿದೆ ಮಾಡಿದ್ರೆ ಒಟ್ಟು ರಗತ್ಗೈ ಮಾಡಿಟ್ಟಿದ ಮುದುಕಿಗೆ.
ಕುತ್ತಿಗೆ ಇಚ್ಕೊಳ, ಕೈ ತಿರ್ಗಾಲ
ಇಲ್ಲಿ ತಿಂತಾರ ಬರ ತಿರ್ಲಿಕ್ಕೆ ಏನು ಇಲ್ಲ ಇಲ್ಲಿ.
ನಾ ಏನಕ್ ಬರಲ್ಲಕ್ಕ, ನಾ ಬೇಡ್ಕೊಂತ ಇರ್ತೀನಿ ಹೋಗು.
ಯಾನೇ ಬಿಡಲಕ್ಕ. ಹಾ ಹೋಗು, ನಾ ಉಪವಾಸ ಇರ್ಲಕ್ಕ ನಾ ಇಲ್ಲೇ ಇರ್ತೇವ, ನೀನ್
ನಾ ಬೇಡ್ಕೊಂತ ಇರ್ತೀನಿ, ನಾ ಮತ್ತೆ ಸಲ್ಲುತ್ತೀನಿ ಹೋಗ್ನಿ.
ನಾನು ಪಾಲಿಂದ ಏನಾದ್ರ ಮಾರ್ತೀನಿ, ಮಾರಿ ಇವ್ರ ಹೆಸರಲ್ಲಿ ಮಾಡ್ತೇನೆ ಅದನ್ನ ಎಲ್ಲ.
ಬರೀ ಅರ್ಧ
ಹ್ಮ್ ಆಯ್ತು.
ಮಾಡಪ್ಪ, ಹಂಗೆ ಮಾಡಿ.
ಮಾರಾದ ಈ ಜನ್ಮದಾಗ ಸಾಧ್ಯ ಇಲ್ಲ ಬಿಡು,
ಹಾ
ಯಾಕ?
ಈಗೆಲ್ಲ ಹೋಲ್ ಬಿಡು.
ಹಾ
ಈ ದಿನ ಏನ ಮಾಡದ್ ಬಿಡು, ಆಕಿನ ಗಂಡ ಹೋಗ್ಯಾರ, ನಾನು ತಿಳ್ಳಾರ್ದಕ್ಕ ಏನ ಅಹಂಕಾರ ದುರಹಂಕಾರ, ನಾನು ಹೊಲ ನನ್ ಮನೆ ನನ್ ಅದು ಇದು ಅದು ತೋರ್ಸದ ಏನ್ ಬಿಡು. ಏನ್ ಮುಂದೆಲ್ಲ ಹೊಂದ್ಕೊಂಡ್ ಹೋತೇವತ್ತ, ಏನ್ ಬೆಳಿತೇವ ವರ್ಷಕ್ಕೆ ಒಂದೊಂದ್ ಚೀಲ ಎರಡ್ ಚೀಲ ಒಕ್ಕ ತಕತಿ ಅವ್ರು ತಿಂದಿ ಮತ್ತೆ ಮಾಡ್ತೇನೆ. ಈಗ ಬಿಟ್ಟು ಹೋಗ್ಯಾನ ನಿನ್ ಮಗ ಎಲ್ಲ ಮಾರ್ಕೊಂಡ್ ತಿಂದು ಸಗಣಿ ಮಾಡಿ.
ಯಾರಿಗೂ ಹಂಗ ಕುಡ್ದ್ ಬಂದ್ ಮತ್ ನೀ ಏನ್ ಮಾಡ್ತಿ ಯಾರಿಗೂ ಅವಾಗ ಅನ್ಬೇಕ ತಾಯಿ.
ಅವಾಗ ಹಿಂಗ ಅಲ್ಲಿದಲ್ಲ ಯವ್ವ, ಈಗ ನಮಗ್ ಬುದ್ಧಿ ಬೈತು ನೋಡಿ, ಈಗ ನಮ್ ಜೀವ ಹಗುರ ಆಯ್ತು
ಹ್ಮ್
ಏ ಯಾವ ವೈನಿ ನಂಬಡ್ರಿ, ಬಾಳ ಇದು ಆಕಿ
ನೋಡು.
ಇಲ್ಲ ಹಂಗೇನಿಲ್ಲ.
ಹಾ ಹಾ
ಬಾ ಖತಂತ್ರ ಬುದ್ಧಿ ಐತಿಕಿಂತ ನೋಡ್ರಿ, ರಂಬಿಸ್ ಏನ್ರ ಮಾಡಂಗಿದ್ಲು.
ನೋಡು ಒಯ್ದು ನೋಡ್ರಿ, ನೀವ್ ಹೇಳ್ದಂಗ ಹಂಗೆ ಆಗಂಗದತ್ತೀನ್ರಿ.
ಏಯ್ ಅವನಾರ ಕೇಳ್ತಿ, ಅದನ್ನ ಅವ್ರ ಅಣ್ಣನಂಗೆ ಅದ, ಅವ್ರ ತಮ್ಮನಂಗ ಹೋಗಿಲ್ಲ, ಅದು ಬಿಟ್ಟು ಇದನ್ನ ಹಂತದ ಸುಮ್ಮನ ಬೆರಕಿದ್ರ ಅಂತ ಕೂತಾನಿವ.
ಹ್ಮ್ ನೋಡು ನೋಡು
ನಾನು ಹೋಗ್ಬೇಕಿತ್ತು ಅವನಂಗೆ.
ನೋಡ್ ಹೆಂಗ್ ಮಾಡ್ತಾವ.
ನಿಮ್ಮ ಅವ್ರು ಹೇಳಕತ್ತಾರ ಮತ್ತೆ ಯಾರಿಗೂನ.
ಅವ್ರು ಹೇಳಲಾಕ ನಂದು ಕೇಳ ಮೊದಲ, ನಿಂದೇನ್ ಕೇಳ್ತಿ?
ಹ್ಮ್ ನಾವ್ ಅಲ್ಲಿ ಯಾವ ಸತಿ,
ನೀವ್ ಹೇಳೋದ್ ಹೇಳ್ಕೆ ಮತ್ ಇದೇ ನಾಟಕ ಮಾಡ್ದಂದ್ರ ಹೆಂಗ್ ಮಾಡ್ತಿ?
ಯಾತಿ
ನಾವ್ ಅಲ್ಲಿ ಯಾವ ಸತಿ ಈಕಿ ಬಾ ಬೇರಿಕೆ ನಾವಲ್ಲ ನಾವು ಕುತ್ತಿಗೆ ಇಟ್ಕೊಳ ಯಾವ ನೋಡಿ
ಬೇಡವ್ವ. ಹ್ಮ್ ಒಂದ್ ನೋಡ ಅಂಜದ ಮುದುಕಿ ರಾತ್ರಿ ಏನೋ ಮಾಡಿದ ಅದಕ್ಕ ನೀ ನೋಡುಗ ಒಟ್ಟು ಮಗ.
ಯವ್ವ ಏನ್ ಬಂಡಾಟ ಯವ್ವ.
ಅಲ್ಲಿ
ಮಂದಿನ ಹೊಲ್ದಾನವ್ರು ಯಾರ ನರಿಬೇಕು ನೋಡಿ ಅಂದ್ರು ಕೇಳಕ್ಕಿಲ್ಲಿ.
ಹ್ಮ್ ಮತ್ತ ನೋಡು
ನೋಡಿ ಎಷ್ಟ್ ಮಂದಿ ನಿಂತಾರ ನೆರಳು ನೋಡಿ, ಬಾತತು ಏನ್
ಹ್ಮ್
ನೋಡು ಎಷ್ಟು ಮಾಡುದು
ಮಾಡ್ಲಿ?
ಬಾತತ್ ನೋಡಮು.
ಇವ ಇವ ಜಗ್ಗ ಏನ್ರ ಮಾಡಿ ಮೊದಲೇ ಮೈಯಾಗ ತಾಕತ್ತಿಲ್ಲ.
ಹ್ಮ್ ಇರ್ಲಿ ಬಿಡು, ಈಗ ಎಲ್ಲ ಯಾಕಿರ್ಲಕ್ಕ ಈಗ ಮ- ಮ- ಕದ್ದು ಮುಚ್ಚಿ ಕೊಡೋದು ಬಿಡು. ಅಲ್ಲಿ ಮಾಡಿ ಇಟ್ಟದ ಆ ಜ್ವಾಳ ಅಕ್ಕಿ ಒಂದೊಂದ್ ಅರ್ಧ ಅರ್ಧ ತುಂಗುಡಿ ತಂದಿಕೆ ಇಡು ಮಾಡ್ಕೊಂತಿರ್ತಾರ.
ಹೇಳುವ ನೋಡು, ಅಲ್ಲಿ ಡಬ್ಬಿಗಳು ಸುಮ್ಮನೆ ಬಿಸಿ ಹಚ್ಚಾವ. ಒಂದ್ ದಿವ್ಸ ಅಕ್ಕಿ ಕೊಟ್ರ ಕಸ್ಕೊಂಡ್ವಿ.
ಆ ಡಬ್ಬಿನ ತಂದು ಇಕ್ಕರ್ ಮನ್ ಮುಂದ.
ಅಯ್ಯ ಇಕ್ಕಿಸ್ತೀನಿ.
ನೋಡ್ರಿ ವೈನಿ, ನಾನು ಒಂದ್ ಮಾತು ಹೇಳ್ತೀನಿ, ನೀವು ನಿನ್ ಮಕ್ಕಳಿಗೆ ತಗೊಂಡು ಎಲ್ಲಿ ದುಡಿಯಾಕ ಹೋದ್ ಬೇಡ, ಅಲ್ಲೇ ನಮ್ಮ ಹೊಲ್ದಾಗ ದುಡ್ರಿ.
ಹ್ಞೂ ಹ್ಞೂ ರೀ ಹ್ಞೂ ರೀ
ಅದೇನ್ ಮಂದಿದಲ್ಲ ನಮ್ಮನ್ನ ತಿಳ್ಕೊಂಡ್ ಮಾಡ್ರಿ.
ಹ್ಞೂ ರೀ.
ಈಗ ಏನೈತೆ ನಾ ಒಯ್ದು ಹಚ್ ಬರ್ತೀನಿ ಅವ್ರ ಮನಿಗೆ.
ಹತ್ರಿ ಹೇಳಿಕೆ ಹತ್ತು ಬರ್ರಿ.
ಹಾ, ನಾನು ಈಗಿನ ಅಂಜಿಕೆಗಾಗಿ ನಿಮ್ ಮನಿ ತನ ಬರ್ತೀನಿ.
ಇಲ್ರಿ.
ಏನ್ ಮುಂದೆ ಎಲ್ಲ ನೋಡ್ಕೊಂಡ್ ಹೋಗ್ತೀನಿ ನಿಮಗ.
ಹಾ ಯಾಕ?
ಯಾಕ ನಮ್ ತಮ್ಮನ್ ಸಂಸಾರ ಬೇರೆ ಅಲ್ಲ, ನಂದ್ ಬೇರೆ ಅಲ್ಲ.
ಹ್ಞೂ ರೀ. ನೀವ್ ಹತ್ತಿರಲ್ರಿ ಮತ್ತ ನಿಮ್ ಮನೆನವ್ರ
ಅಕ್ಕಿ ಅನ್ಬೇಕಲ್ಲ.
ನಾನು ಹತ್ತೀನಿ,
ಅನ್ನೋದಾಗ್ಯಾರಪ್ಪ. ನಿಮ್ ಮನೆನವ್ರು ಬಾಳ ಬೆರ್ಕ್ಯಾರಪ್ಪ, ಏನ್ ಹೋದ್ರ ಬೀರಿ.
ನೋಡು ವೈನಿ, ಇನ್ನೊಂದ್ ಮಾತು
ಬಳಸಬೇಡ ಮಾತಾ.
ಹ್ಮ್
ಇನ್ನೊಂದ್ ಮಾತು ಹೇಳ್ತೀನಿ ನಿಮಗ. ಇಷ್ಟ ದಿನ ಮುಚ್ಚಿಟ್ಟಿದ್ದೆ, ಅದೇನ್ ನಾ ಮನಿ ಕಟ್ಟಿ ನೋಡು, ಅದ್ ಎರಡ್ ಎಕರೆ ನಿಮ್ದದು, ನಿಮ್ ಹೆಸರಲ್ಲಿ ಇತ್ತು, ಅದು ನಮ್ಮ ಹೆಸರು ಇದ್ರಾಗ ಬಂದತ್ತ.
ಹ್ಞೂ ರೀ. ಹ್ಮ್ ಹ್ಮ್
ಅದು ಅದ್ ಏನೈತಿ ಎರಡ್ ಎಕರೆ ನಿಮ್ಮ ಹೆಸರಲ್ಲಿ ಬಿಟ್ಟು ಕೊಟ್ಟು
ಅವ್ರು ಬಿಟ್ಟು ಕೊಡು ಎರಡು ಎಕರೆ.
ಹಾ ಹಾ ಯಾಕ ಅಂದ್ರಿ?
ಬಿಡ್ತೀನಿ ನಿನ್ ಮ್ಯಾಗ. ಈಕಿನ ಅಂಜಿಕೆಗಾಗಿ ಇಷ್ಟ ದಿನ ಸುಮ್ಮ ಇದ್ದೆ, ಈಗ ಹೇಳ್ತೇನೆ ನೋಡಿ, ಸೀದಾ ಎಲ್ಲಾರ ಇದ್ರಿಗೆ ಹೇಳಕತ್ತೀನಿ.
ಹ್ಞೂ ರೀ. ಹ್ಮ್ ಹ್ಞೂ ರೀ.
ಹ್ಮ್ ಕೊಡಾಕತ್ತೀನಿ ನೋಡ್ರಿ ಬಿಡ್ರಿ. ಈಗ ನಾನು ಏನ್ ಮಾಡ್ರಿ ಉಣ ಉಣಂಬ.
ಹ್ಮ್ ಅದು ಮನಿ ಹಾಕಪ್ಪ ಇವ್ರ ಹೆಸರು ಚಲೋ ಆಗ್ತದ.
ಏ ನೋಡಿ ಎಷ್ಟು ಜಾಬ ನೋಡಕಿ.
ಹ್ಮ್ ಹೌದು.
ಹಾ, ಬೈದು ಮತ್ತ ಅವನ ನೋಡು, ಬಂಗಾರ ನೋಡು ಕೈಯಾಗ
ಮತ್ ಮನಿ ಮನಿ ಬೇಡ ಇರಾಕ ಅವ್ರಿಗೆ.
ಈಗ ನಂದು ಬರೇ ಬಂಗಾರ ಇವ್ವ ತಗೊಂಡ ಬಿಡು
ಮೈಯಾಗ. ಅವ್ ಇವಕ್ ನೋಡಿ ಯಾವ್ದಾದ್ರು ಯಾವ್ದೇನು.
ಹ್ಮ್ ಏನೂ ಇಲ್ಲ.
ಹಿಡಿ, ಈಗ ಹಿಡಿ ತಗೋ.
ಇವ್ವ ಇವ್ವ
ಅದ್ ತಂಗಿ ಕೊಡು, ಹಾ ಕೊಡು ಅಲ್ಲಿ.
ಹ್ಮ್ ನಮ್ಮ ಅತ್ತಿ ಬಂಗಾರ ನಮಗ್ ಬರ್ತದ.
ಯಾಕೆ ನಿನ್ನ ಒಟ್ಟಟಿಗೆ ಆತ ನನಗ
ಇನ್ನೇನದೇನು?
ಯವ್ವ ಗಪ್
ಹ್ಮ್
ಆಸ್ತಿಲ್ಲೇನು?
ಕುಂದ್ರ ಯವ್ವ, ಅತ್ತಿ ಅನ್ಬೇಡ ಕೊಟ್ಟಾಳ ಸುಮ್ತ.
ಹ್ಮ್ ಅದಾರ ಇನ್ನೊಂದ್ ಅದಾರ ಇನ್ನೊಂದ್ ಸರ ಅದಾರ ಸಾಸ್ ಒಂದ್ ಸರ ನನಗ.
ಏ ಇನ್ನೊಂದ್ ತಗೋನಿ.
ನೋಡು ವೈನಿ,
ಅದ್ರಾಗ ಹಾಕೊಂಡ ಕಬ್ಬದ ಕಬ್ಬಿನ ಮ್ಯಾಗ ತಗೋತೀನಿ ಈಗ.
ನೋಡ್ರಿ ವೈನಿ, ಈಗ ನೀವು ಜಾಸ್ತಿ ಆಸೆ ಬರಕ್ ಹೋಗ್ಬೇಡ್ರಿ.
ನೋಡ್ ಗಪ್ಪ.
ನಿಮ್ಗೇನ್ ಮೊದಲು ಕೊಡೋದಿತ್ತು ಎಲ್ಲ ಕೊಟ್ಟಿವಿ ನಾವು.
ಯಾ ಒಟ್ಟು ಕೊಡ ಒಟ್ಟು ತೋತೇನು?
ಇನ್ನ ಎರಡು ಎಕರೆ, ಇನ್ನ ಎರಡು ಎಕರೆ ಆದ ಅವ್ರ ಇವ್ರ ಹೆಸರಲ್ಲೇ ಹಾಕದ ಎರಡು ಎಕರೆ.
ಯಾಕೆ ಯವ್ವ, ನಮ್ಮ ಅತ್ತೆಗೆ ಇರತನ ಹಾಕ್ತೀನಿ ನಮ್ಮ ಅತ್ತೆಗೆ ನಮ್ಮ ಅತ್ತೆಗೆ ಹಾಕ್ತೀನ. ಮುಂದ್ ನನಗ್ ಕೊಡ್ತಾಳ, ನಿನಗೊಂದ್
ಹ್ಮ್
ನೀವು ಇನ್ ಮುಂದೆ ದುಡ್ಕೊಂತ ಹೋಗ್ರಿ, ಯಾಕ ನಿಮ್ ಪಾಲಿಂದ ಏನ್ ಬರೋದಿತ್ತು ಎಲ್ಲ ಬಂದೈತಿ.
ಕೊಟ್ಟಾಳ, ಈಗ ನನಗ್ ಕೊಡ್ತಾಳ.
ನಿನಗಂಡ ಎಲ್ಲ ಸತ್ಯನಾಶ ಹಾಳು ಮಾಡಿ ಹೋಗ್ಯಾನ.
ಹಾಳು ಮಾಡಿ ಹೋಗೋಣ. ಇನ್ನ ಎರಡು ಎಕರೆ ಆದ
ನಾವ್ ಕೊಡ್ತೀನಿ ಅಂತ ಹೇಳಿಲ್ಲ ಈಗ.
ಕುಡು, ಅದ ಎರಡು ಎಕರೆ ಅದು ಒಂದು ಮನಿ ಬಿಲ್ಡಿಂಗ್ ಹಾಕಿ.
ಈಗ ಮಾತಾಡ್ತಾರ ಮಾತಾಡ್ ಬೆಂಕಿ ಹತ್ತಬೇಕು.
ಮತ್ತೇನ್ ಬ್ಯಾಂಕ್ ಹಸ್ತಿ ನಡ್ರಿ.
ಹೋಲ್
ನಮ್ಮ ತಾಯಿ
ಮಾಡ್ಲ.
ಬಿಡ್ರಿ, ಹೋಲ್ ಬಿಡ್ರಿ, ಯಾಕೆ ಸರ್ಕರ್ ಆಗಾಡ್ರ ಮಾತು ಬಿಡ್ರಿ.
ಕದ್ದು ಮುಚ್ಚಿ ಏನ್ ಮುಂದೆ ಕೊಡಬೇಡ. ಏನ್ ಕೊಡಬೇಡ ನಮ್ಮ ಎದುರು ಕೊಡು. ಈಗ ನಿನಗೂ ಏನ್ ಬೇಡ ನಮ್ಮ ಎದುರು ಬೇಡ.
ಏಯ್ ಎರಡು ಎಕರೆ ಆಸ್ತಿ ಬಿಡು, ಆಕಿಗೆ ಮಾಡ್ಕೊಂತಿರ್ತಾಳ.
ಬಿಡ್ಕತ್ತು ಬಿಡ್ತೀವಿ.
ಹಾ, ಅವಾಗ ನೀನೇ ನಮ್ಮ ಮನಿಗ್ ಬರ್ಬೇಕಾಗ್ತದ ಆಕಿ ಮನಿಗ್.
ಆಸ್ತಿ ಬಿಡು ಆಸ್ತಿ ಬಿಡು ಒಟ್ಟನೆ ಬಿಟ್ಟು ಹೋದೇನು?
ಚಂದ್ರಿ, ನೀವು ಇನ್ ಎಲ್ಲಿ ಹೊರಗ
ಇಲ್ಲೇ ಇರು ಈಗಿನ ಬಲ್ಲೆ ಇನ್ನು ಮುಂದ
ನಾ ಇಲ್ಲೇ ಇರ್ತಾನ, ನಾ ಬರುದಿಲ್ಲ.
ನಮ್ಮ ಅತ್ತೆ ನಮ್ಮಲ್ಲಿ ಇರ್ತಾಳ.
ನಡಿ ನಾ ಹೋಗಮ್ಮು. ಇಲ್ಲೇ ಇರು ನಮ್ಮ ಮನೆಗೂ ಬಾ. ಇಲ್ಲಿದ್ದು ಜರ ಕದ್ದು ಕೊಡು ನಮಗ ಬಾ.
ವಾಲಿವಾ
ಬಿಡ್ರಿ ಹೋಲ್ರಿ, ಈಗ ಎಲ್ಲಾ ಎಲ್ಲಾ ತಿಳಿತೀರಿ. ಈಗ ನಮ್ಮ ಅಕ್ಕಗೂ ತಿಳಿದವ್ರ ಏನ್ ತಲಿ ಕೆಡ್ಸ್ಕೊಬ್ಯಾಡ್ರಿ, ಯಾಕಿರ್ಲಕ್ರಿ.
ಇಲ್ಲ, ನನಗೂ ಯಾಕ ಡೌಟ್ ಆಯ್ತು ನಿಮ್ಮ ಮ್ಯಾಗ, ಅದಕ್ಕೆ.
ಏನ್ ಇಲ್ಲ ಹೇಳ್ರಿ, ಈಗ ಎಲ್ಲಾ ಯಾಕೋ ಜರ ಬ್ಯಾರೇನೆ ಅನ್ಸ್ಲತ್ತಾಳ್ರಿ, ಮೊದಲಿನಂಗ ಇಲ್ರಿ ಈಗ ಈಗ ತಿಳಿತೀರಿ ಎಲ್ಲಾ. ಬಂಗಾರ ಕೊಟ್ಟು ಹೋದ್ರಿ, ಎಲ್ಲಾನು ಕೊಟ್ಟು ಹೋದ್ರಲ್ರಿ ಎಲ್ಲಾ. ಅವ್ರ ಮನಸ್ ಚಲೋ ಆಗತ್ತೆ ಬಂಗಾರ ಕೊಟ್ಟ ಹೋಗ್ರಿ, ಮನಸ್ ಗದ್ರಿ ಅಂದ್ರ ಕುಡ್ತಿದಿಲ್ರಿ.
ಹ್ಮ್, ಅದ ಡೌಟ್ ಬಂದ್ ನನಗೂ.
ಹಾ ಇಲ್ಲ ಕೊಟ್ಟಾಳ್ರಿ.
ಯಾಕ ಯಾಕೆ ಇರ್ಲಾಕ ಅದು ಎರಡು ಎಕರೆ ಮೊದಲು ನಿಮ್ಮ ಹೆಸರಲ್ಲಿ ಮಾಡಿ ಬಿಡ್ತೀನಿ.
ಹ್ಮ್
ಮಾಡು. ಅದ ಕಡೆ ಹೊಲ ಒಂದು ಅದು ಬಿಲ್ಡಿಂಗ ಇದೆಲ್ಲ ಕಬ್ಬ ಇವು ಬ- ಗೋಧಿ ಇದು ಜೋಳ ಇಟ್ಟಿಗೆ ಬರ್ಬೇಕು ನೋಡು.
ಹ್ಮ್ ಹ್ಮ್ ಎಲ್ಲ ಬರಂಗ್ ಮಾಡ್ತೀನಿ.
ಹಾ, ನಾ ಇಲ್ಲೇ ಇರ್ತೀನಿಪ್ಪ, ನೀನ್ ಹಾಕಿ ಬರ್ಬಾರ್ದು.
ಈಗೇನ್ ಬರ್ತೀಯನ್ ಇಲ್ಲೇ ಇರ್ತೀವಿ ಇವತ್ತ? ಹ್ಮ್ ನಡಿ. ಏ ಬಾ, ಮನ್ಯಾಗ ಏನೇನ?
ಈಗ ಚಲೋ ಆಗ್ಯಾಕ ಬರ ಆಸ್ತಿ ಈಗ ಚಲೋ ಆಗ್ಯಾಳ ಈಗ.
ಅಲ್ಲವ ಇವ ಹೋಗತ್ತೆ ನೀನು.
ಇವ್ ಬಂಗಾರ ಕೊಟ್ಟ ಇದು ಹೋಗಂದಿಲ್ಲ, ಇದು
ಹಾ.
ಹಾ ನಡಿ ವೈನಿ.
ಬಂಗಾರ ಕೊಟ್ಟು ಎಲ್ಲ ಕೊಟ್ಟು ಯಾಕೆ ಇರ್ರಿ.
ಏ ವೈನಿ, ಮನ್ಯಾಗ ಏನೈತಿ?
ಹ್ಮ್ ಏನು ಇಲ್ರಿ ಮನ್ಯಾಗ.
ಏನಿಲ್ಲ. ಏ ಬಾ, ಕಳಿಸ್ತೀನಿ ಬಾ. ಏ ಬಾ ನೀನು ಬಾ ನಡಿ. ಇವ್ರ ಕೈ ಕೊಟ್ಟು ಕಳಿಸ್ತೀನಿ ನಡ್ರಿ.
ಹಾ ಆತು.